ನಮಸ್ಕಾರ ವೀಕ್ಷಕರೇ. ನಮಸ್ಕಾರ ಗೋವಿಂದಣ್ಣ.
ನಮಸ್ತೆ ವೀಕ್ಷಕರೇ, ನಮಸ್ತೆ ಅಣ್ಣ.
ಸೊ govindaraju ಅಂತೇಳಿ ತುಮಕೂರು ಗುಬ್ಬಿ ನಿಯರ್ ಅವರು ಪಿಳ್ಳಹಳ್ಳಿ ಅಂತ ಅವ್ರ ಗ್ರಾಮ.
ಹಾಂ
ಸೊ ಅವರಲ್ಲಿ ನಾವು ನೋಡ್ದಂಗೆ ಸಾಕಷ್ಟು ಜನಗಳನ್ನ ನಾವು ಭೇಟಿ ಮಾಡಿರ್ತೀವಿ. ಸಾಕಷ್ಟು ಜನಗಳ ಜೊತೆ ನಾವು ಮಾತಾಡಿದಾಗ ಸೊ ಇವರಲ್ಲಿ ಏನೋ ಒಂದು ಪವರ್ ಐತೆ, ಏನೋ ಒಂದು ಶಕ್ತಿ ಅವರಲ್ಲಿ ಐತೆ ಅನ್ನೋದನ್ನು ನಾವು ಸುಮಾರು ಒಂದಷ್ಟು ಒಂದೇ ಸರಿ ನಾನು ಗುರುತಿಡಿಯೋಕ್ಕಾಗಲ್ಲ. ಸಾಕಷ್ಟು ವಿಚಾರಗಳು, ಸಾಕಷ್ಟು ಕೇಸುಗಳು ಅವ್ರ ಹತ್ರ ನಾವು ಕಳಿಸ್ಕೊಟ್ಟಾಗ ಅವುಗಳಿಗೆಲ್ಲ ಅವರು ಪರಿಹಾರ ಕೊಟ್ಟಾದಮೇಲೆ ಓಕೆ ಇವರಲ್ಲಿ ಏನೋ ಐತೆ, ನೋಡೋದಕ್ಕೂ ರೈತರ ಥರ ಸಿಂಪಲಾಗಿ ಕಾಣಿಸಿದ್ರು ಅವರಲ್ಲಿ ಏನೋ ಒಂದು ಶಕ್ತಿ ಐತೆ ಅಂತ ನಾವು ಪತ್ತೆ ಮಾಡಿ ಆಮೇಲೆ ನಾವು ವಿಡಿಯೋಗಳನ್ನ ಅವರು ಮಾಡ್ತಾಯಿದ್ದೀವಿ. ಇತ್ತೀಚೆಗೆ ಮೊನ್ನೆ ಒಂದು ವೈಟ್ ಫೀಲ್ಡ್ ಹತ್ರ ಒಂದು ಅಪಾರ್ಟ್ಮೆಂಟ್ ಹತ್ರ ಕೂಡ ಕರ್ಕೊಂಡು ಹೋಗಿದ್ವಿ. ಅಲ್ಲಿ ಒಂದು borvel point ಮಾಡಬೇಕು ಅಂತ. ಅದೇ ಅಪಾರ್ಟ್ಮೆಂಟಲ್ಲಿ ಸಾಕಷ್ಟು ಬೋರ್ವೆಲ್ಗಳು 2000 ಅಡಿ, 2200 ಅಡಿ ಗಂಟ ಹೊಡೆದು ಫೇಲ್ಯೂರ್ ಆಗಿರೋವು ಸಾಕಷ್ಟಿವೆ. ಜಿಯೋಲಜಿಸ್ಟು ಮಾಡಿರೋ ಪಾಯಿಂಟು ಫೇಲ್ ಆಗಿವೆ, ಮಾಮೂಲಿ ಕೊಕೊನೆಟ್ಟು ಹಿಡ್ಕೊಂಡು ಮಾಡಿರೋ ಫೇಲ್ ಆಗವೆ. ಬಟ್ ಇವರು ಅಲ್ಲಿ ಒಂದು ಪಾಯಿಂಟ್ ಮಾಡಿಕೊಟ್ರು, ಅದು 750 ಅಡಿ ಅಷ್ಟೇ ಹೊಡೆಯೋಕ್ಕಾಗಿದ್ದು. ಅದಾದಮೇಲೆ ರಿಗ್ಗು ಹೋಗೋಕ್ಕೆ ಹೊಡೆಯೋಕ್ಕಾಗಿಲ್ಲ. ಸೊ ಅವರು ಇಲ್ಲ ಹೊಡೆಯೋಕ್ಕಾಗಲ್ಲ ಸರ್ ಅಂತೇಳಿ, ಸೊ ಅಷ್ಟು ನೀರಲ್ಲಿ ಕಾಣಿಸಿದೆ. ಸೊ ಅಷ್ಟು ನೀರಲ್ಲಿ ಕಾಣಿಸ್ತು. ಹಾಗಾಗಿ ಅವರು ತುಂಬ ಖುಷಿಪಟ್ಟರು. ಅದಾದಮೇಲೆ ಇನ್ನೂ 2 ಪಾಯಿಂಟ್ ಅಲ್ಲೇ ಅದೇ ಜಾಗದಲ್ಲೇ 2 ಪಾಯಿಂಟ್ ಮಾಡಿಸಿದ್ದಾರೆ. ಸದ್ಯಕ್ಕೆ ಇದೇ ನೀರನ್ನ ಅವರು ಯೂಸ್ ಮಾಡ್ಕೊಳ್ಳಿ, ಅದಾದಮೇಲೆ ಬೇಕಾದಾಗ ಅಲ್ಲೂ ಒಂದು ಪಾಯಿಂಟ್ ಅವರು ಅಂದರೆ ರಿಗ್ ಮಾಡ್ಕೊಳ್ಳಿ ಅಂತ ಒಂದು 2 ಪಾಯಿಂಟ್ ಎಕ್ಸ್ಟ್ರಾನು ಕೊಟ್ಟವ್ರೆ. ಸೊ ಒಂದಷ್ಟು ಅದೇ ಬೋರ್ವೆಲ್ ಪಾಯಿಂಟ್ಗಳ ಬಗ್ಗೆ, ಯಾಕಂದರೆ ನಮ್ಮ ರೈತರು ಸಾಕಷ್ಟು ದುಡ್ಡನ್ನು ಬೋರ್ವೆಲ್ಗಳಿಗೆ ಸುರಿದವ್ರೆ, ನೀರಿಗೋಸ್ಕರ ಸುರಿದವ್ರೆ. ಫೇಲ್ಯೂರ್ಗಳು ಒಂದು ಎರಡಲ್ಲ, ಸಾಕಷ್ಟು ಫೇಲ್ಯೂರ್ಗಳಾಗಿರೋವುಗಳನ್ನ ಅನುಭವಿಸಿ ಸೂಸೈಡ್ಗಳು ಮಾಡ್ಕೊಂಡಿರೋ ಕೇಸ್ಗಳನ್ನ ನಾವು ನೋಡಿದ್ದೀವಿ. ಯಾಕಂದರೆ ದುಡ್ಡು ಇರೋದು ಕಳ್ಕೊಂಡು ಸಾಲ ಸೋಲ ಮಾಡಿ ತೀರ್ಸೋಕ್ಕಾಗದ್ರೆ ಜಮೀನು ಮಾರಿ ತೀರಿಸ್ಬೇಕು ಬೋರ್ವೆಲ್ಗೆ ಹಾಕಿರೋ ದುಡ್ಡನ್ನು ತೀರ್ಸೋದಕ್ಕೆ. ಈ ಥರ ಎಲ್ಲ ಪರಿಸ್ಥಿತಿಗಳನ್ನ ನಾವು ನೋಡಿದ್ದೀವಿ. ಹಾಗಾಗಿ ನೀರು ತುಂಬ ಮುಖ್ಯ ಮನುಷ್ಯನಿಗೆ, ನಮ್ಮ ರೈತರಿಗೆ. ಸೊ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವರು ಕೆಲವೊಂದು ವಿಚಾರಗಳಲ್ಲೇ ಹೇಳಿದ್ದಾರೆ ಯಾವ ಥರ ಅದನ್ನು ನಾವು ನೋಡ್ತೀವಂತ. ಆದರೂ ಒಂದು ಕ್ಲಾರಿಟಿಗೋಸ್ಕರ ಮತ್ತೆ ಅವ್ರನ್ನ ಕೂರಿಸ್ಕೊಂಡು ಮಾತಾಡಿಸ್ತಾ ಇದ್ದೀನಿ. ಗೋವಿಂದಣ್ಣ, ಈಗ ನೀವು ಒಂದು ಪಾಯಿಂಟ್ ಕೊಡಬೇಕು ಅಂದರೆ borvel point, ನೀವು ಅವತ್ತು ಮಾರ್ನಿಂಗು ಪಾಯಿಂಟ್ ಎಲ್ಲ ಮುಗಿದು ಕ್ಲೋಸ್, ಇನ್ನೇನು ನಾನು ಹೊರಡಬೇಕು ಅನ್ನೋವರೆಗೂ ಏನೂ ತಿನ್ನಲ್ಲ, ಏನೂ ಕುಡಿಯಲ್ಲ, ಉಪವಾಸ ಇರ್ತೀರ.
ಹ್ಞೂ ಹ್ಞೂ
ಸೊ ಇದೊಂದು ನಾನು ಅಬ್ಸರ್ವ್ ಮಾಡಿದ್ದು. ಯಾಕೆ ಆ ಥರ ಉಪವಾಸನೇ ಬಂದು ಸೊ ಸಂಜೆ ಆದರೂ ಬೇಕಾದರೆ ಹಂಗೆ ಇದ್ದುಬಿಡ್ತೀರ, ನಿಮ್ಗೆ ಅಡ್ಜಸ್ಟ್ ಆದರೆ ಮಾತ್ರ ಏನಾದರೂ ಸ್ವಲ್ಪ ತೊಗೊಳತ್ತೀರ, ಇಲ್ಲಾಂದರೆ ಬೇಡ ಅಂತೀರ. ಸೊ ಯಾಕೆ ಈ ಥರ ಒಂದು ನಿಯಮ ನೀವು ಫಾಲೋ ಮಾಡ್ತೀರಾ?
ಇದು ನಾವೊಂದು ಸಂಚಾರನ ಮಾಡ್ಬೇಕಾದ್ರೆ ಒಂದು ಚಲನವಲನೆ ಆ ಜಾಗನ ನಾನು ವಿಸ್ತೀರ್ಣ ಮಾಡ್ತೀನಿ.
ಹಾಂ,
ಮತ್ತು ಊಟ ಅನ್ನತಕ್ಕದ್ದು ನಾನು ಏನು ಸೇವನೆ ಮಾಡಲ್ಲ. ಯಾಕೆ ಅದಕ್ಕೆ ಊಟ ಮಾಡ್ದಂಗೆ ಇರ್ತೀನಿ ಅಂದರೆ, ನಾನು ಹೋಗ್ತಾ ಇರೋದು ರೈತರುಗಳಿಗೆ ಒಂದು ಕಷ್ಟ ಜೀವದಾಗಿರ್ತಾರೆ, ಅವ್ರ ಸಮಸ್ಯೆ ಅನ್ನತಕ್ಕದ್ದು ಬಗ್ಗೆ ನಾನು ಊಟ ಮಾಡ್ಕೊಂಡು ನನ್ನ ಸುಖ ಸಂತೋಷಕ್ಕಾಗಿ ನಾನು ಹೋಗಲ್ಲ.
ಹ್ಞೂ, ಹೌದು. ಹ್ಞೂ ಹ್ಞೂ
ನಾನು ಊಟ ಯಾಕೆ ತ್ಯಜಿಸ್ತೀನಿ ಅಂದರೆ ಅಲ್ಲಿ ನನಗೆ ಕಂಫರ್ಟಬಲು, ನನ್ನ ಶಕ್ತಿ ಅನ್ನತಕ್ಕದ್ದು ನನಗೆ ಬರ್ಬೇಕದು.
ಹ್ಞೂ
ಆ ಶಕ್ತಿ ನನ್ನ ಆತ್ಮದಲ್ಲಿ ಸೇರ್ಕೊಂಡಾಗ ಅದೇನೈತೆ ಅವ್ರಿಗೆ ರೈತರಿಗೆ ನನ್ನ ನೀರನ್ನ ಸಹ ಇಂಥ ಜಾಗದಾಗ ಅಂತ ಗುರ್ತಿಸೋಕೆ ಸಾಧ್ಯ.
ಹ್ಞೂ
ಮತ್ತು ನನಗೆ ಯಾವುದೇ ಅಡಚಣೆಗಳು ಆಗಲ್ಲ.
ಹ್ಞೂ ಹ್ಞೂ
ನನಗೇನೈತೆ ಊಟ ಮಾಡ್ತೀನಿ ಅನ್ಕೊಳ್ಳಿ, ಈಗ ಏನೇನು ಇರುತ್ತೆ ಅಲ್ಲಿ ಊಟದಲ್ಲಿ ಗೊತ್ತಾಗಲ್ಲ.
ಹ್ಞೂ ಹ್ಞೂ
ಈಗ ನಾವು ಒಬ್ಬರು ದೈವ ಅರ್ಚಕರಾಗಿ ನಾವೊಂದು 10 ಜನಕ್ಕೆ ಒಬ್ಬರು ಗುರುಸ್ಥಾನದಾಗ ನಾವು ಕುಂತ್ಕೊಂಡಿರುವಾಗ ನಮ್ಮ ಕ್ರಮಬದ್ಧಗಳು ನಾವು ಪಾಲನೆ ಮಾಡಬೇಕು.
ಹೌದು.
ನನಗೇನು ಯಾವುದು ದೇವ್ರನ್ನ ನನಗೆ ನನ್ನ ಕ್ರಮ ಹೇಳೈತೆ ಆ ಕ್ರಮ ನಾನು ಇನ್ನೊಬ್ರಿಗೆ ನಾನು ಇದು ಮಾಡಲ್ಲ. ನನ್ನ ತಾಯಿ ಏನು ಆಜ್ಞೆ ನನಗೆ ಆಜ್ಞಾಯಿಸಿದ್ರು ಆ ಆಜ್ಞೆ ನಾನು ಪರಿಪಾಲಿಸ್ಕೊಂಡೇ ಹೋಗ್ತಾ ಇರ್ತೀನಿ. ಅದರಲ್ಲಿ ನನಗೇನೈತೆ ಈ ಪಾಯಿಂಟ್ಗಳು ಆಗತಕ್ಕ ನಾನು ಅನ್ನ ನೀರಾಗಲಿ ಏನೂ ಮುಟ್ಟಲ್ಲ ನಾನು ಯಾವುದೋ ಹಣ್ಣು, ಯಾಕೆಂದರೆ ಅಮ್ಮ ನನಗೆ ಆಜ್ಞೆ ಕೊಟ್ಟಿರೋದು ಅದು.
ಅಂದರೆ ಏನೋ ಸೇವನೆ ಇರಬಾರ್ದು ನಿಮ್ಮಲ್ಲಿ ಅಂತ.
ನನ್ನದು ಏನೂ ಸೇವನೆ ಇರಬಾರ್ದು.
ಓಕೆ.
ಆಮೇಲೆ ಅಲ್ಲಿಗೇನೈತೆ ಪಾಯಿಂಟ್ ಅನಂತರ ಮುಗಿಸಿದ ಮೇಲೆ ಇನ್ನೆಲ್ಲೂ ನಂದು ಏನು ಕೆಲಸ ಇಲ್ಲ ಅಂದಾಗ ಊಟ ಮಾಡ್ತೀನಿ.
ಹ್ಞೂ. ಸೊ ಇದು ನೀವು ಎಷ್ಟು ವರ್ಷದಿಂದ ಈ ಥರ ನಿಯಮ ಫಾಲೋ ಮಾಡ್ತಾ ಇದ್ದೀರಾ?
ಇದು ಒಂದು 9 ವರ್ಷದಿಂದಲೇ ಇದು ಆಗ್ತಾಯಿದೆ ಅಣ್ಣ.
9 ವರ್ಷ.
ಆಮೇಲೆ ನಿಮ್ಮ Swadesh Media ನೋಡ್ಕೊಂಬಂದ್ಗಂಟ್ಲು ಇತ್ತ ಅಂತೂ ಜಾಸ್ತಿ ಬೆಂಗಳೂರು ಸುತ್ತ ಜಾಸ್ತಿ ಪಾಯಿಂಟ್ಗಳು ಎಲ್ಲ ಬರೀ 10 ಅಡಿ 20 ಅಡಿ ಜಾಗ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ನೀವು ನೋಡಿದ್ರಲ್ಲ ಅದು.
ಸೈಟ್ಗಳಲ್ಲಿ, ಚಿಕ್ಕ ಜಾಗಗಳಲ್ಲಿ.
ಹಾಂ, ಚಿಕ್ಕ ಜಾಗದಲ್ಲಿ ಸೈಟ್ಗಳು ನಮಗೆ ಕೊಡ್ತಾರೆ.
ಹೌದು.
ಇಷ್ಟೇ ಜಾಗದಾಗ ನಮ್ಗೆ ಅದಕ್ಕೇನೈತೆ ಈ ವಾಸ್ತು ಇದನ್ನ ಮಾಡೋರು ಈ ದಿಕ್ಕಲ್ಲೇ ಬರಬೇಕು ಅಂತ ಹೇಳ್ತಾರೆ.
ಹಾಂ.
ಹಾಂ, ಅದರಲ್ಲಿ ನಮಗೆ ಗುರ್ತಿಸ್ಬೇಕು ಅಂದಾಗ ಎಷ್ಟು ಸಮಸ್ಯೆ ಆಗುತ್ತೆ ಅಂದಾಗ ಅಲ್ಲಿಗೆ ನನಗೇನೈತೆ ಫುಲ್ ಪವರ್ ಬೇಕು ನನಗೆ.
ಹ್ಞೂ
ಇದರಲ್ಲಿ ಜೈಲಿಸ್ಟ್ರಾಗಲಿ ಮತ್ತು ಯಾರು ಸೈನ್ಸಿಸ್ಟ್ರಾಗಲಿ ಕಂಡುಹಿಡಿಯೋಕ್ಕಾಗತ್ತ.
ಹ್ಞೂ
ಇವ್ರು ಏನು ಇವಯ್ಯ ಈ ಥರ ಬಂದು ಕಂಡುಹಿಡಿತಾನೆ ಒಂದು ಸಾಧಾರಣ ವ್ಯಕ್ತಿ ಥರ ಅಂತ.
ಹ್ಞೂ.
ನಾನು ಆಡಂಬರ ಮಾಡ್ಬೋದು, ನಾನು ಶೋಕಿ ಮಾಡ್ಬೋದು, ಶೋಕಿ ಮಾಡಿ ನನ್ನ ಏರ್ ಡ್ರೈ ಎಲ್ಲ ಹಾಕ್ಯಂಬೋದು. ದೇವರು ನನ್ನ ಹತ್ರ ಇರಲ್ಲ, ನಿಜವಾದ ಶಕ್ತಿ ನನ್ನ ಹತ್ರ ಇರಲ್ಲ.
ಹಾಂ
ನಾನು ಜನಕ್ಕೆ ನಾನು ಸ್ಟೈಲ್ ಮಾಡ್ಕೊಂಡು ನಾನು ಓಡಾಡೋಕ್ಕೆ ಹೋಗಿ ನನ್ನ ಹೆಸ್ರನ್ನ ಬೆಳೆಸ್ಕೊಳಕ್ಕೆ ಹೋದಾಗ ಅಲ್ಲಿ ಏನಾಗುತ್ತೆ, ದೈವ ಶಕ್ತಿ ಇರಲ್ಲ.
ಹಾಂ.
ಅಲ್ಲಿ ನಾನು ಮಾಡಿದ ಪಾಯಿಂಟಿಗೆ ನೀರು ಬರಲ್ಲ.
ಸೊ ಇಲ್ಲಿ ಮಿಸ್ಟೇಕ್ ಆಗ್ತದೆ.
ನಂದು ಮಿಸ್ಟೇಕ್ ಅನ್ನೋದಕ್ಕೆ ನಾನು ಅಲ್ಲಿ ನನ್ನ ಅನ್ನತಕ್ಕ ತೋರಿಸ್ಕೊಂಡೆ ನಾನು.
ಅಂದರೆ ಇಲ್ಲಿ ನಂದು ಅನ್ನೋ ಪಾಯಿಂಟ್ ಅಂತ ನಾವು ತೋರಿಸಿದ್ದು ಅನ್ನೋ ಥರ ನೀವು ಇರಬಾರ್ದು.
ನಮ್ಮದು ಅನ್ನೋದಿಲ್ಲ ಅಲ್ಲಿ.
ಹ್ಞೂ ಹ್ಞೂ
ಅದು ಏನಾಗುತ್ತೆ, ಅದು ಅವ್ರು ಮಾಡ್ತಾ ಇರೋದು, ಅದು ನನ್ನ ದೈವ.
ಹ್ಞೂ ಹ್ಞೂ.
ನೀವು ಚೆಕ್ ಮಾಡಿದ್ರಿ ನಂದೇನೈತೆ ಇವು ಆಡಂಬರನ ನೀವು ಯಾವ ಹಾಕಲ್ಲ.
ಹೌದು ಹೌದು.
ಇವತ್ತು ಏನಕ್ಕೆ ಅಂತಂದರೆ ನನ್ನಲ್ಲಿ ಒಂದು ಇದನ್ನು ಒಂದು ಎಪಿಸೋಡ್ಗೆ ನಾನು ಏನು ತೋರಿಸ್ಬೇಕು, ದೇವ್ರನ್ನ ಯಾವ ಥರ ನಾವು ಸಿದ್ಧಿ ಪುರಾಣಕ್ಕೆ ಮಕ್ಕು ಅನ್ನೋದಕ್ಕೊಂದು ವಿಚಾರಣೆಗೆ ನಾನು ತಗೊಂಡಿದ್ದೀನಿ.
ಹ್ಞೂ ಹ್ಞೂ
ಇದನ್ನು ನಾನು ಪಾಯಿಂಟ್ ಮಾಡಿದಾಗ ಇಷ್ಟೇಡಿಗೆ ನನಗೆ ನೀರು ಹೆಂಗೆ ಥರ ಗೋಚರ ಆಗುತ್ತೆ ಅಂದಾಗ ನಾನು ಅಮ್ಮನ ಹೋಗಿ ಭೂಮಿ ಕೈ ಮುಕ್ಕೊಂಡು ಅಲ್ಲಿಗೆ ಆ ಜಾಗ ಕರೆಕ್ಟಾಗಿ ಎಳ್ಕೊಂಡು ಹೋಗುತ್ತೆ.
ಆ ಪಾಯಿಂಟ್ಗೆ ತಗೊಂಡು ನಿಲ್ಲಿಸುತ್ತೆ.
ಆ ಪಾಯಿಂಟಿಗೆ ತಗೊಂಡೋಗುತ್ತೆ. ಅದೇನಾಗುತ್ತೆ, ಫಸ್ಟು ತಿರುಗ್ತಿ ರೊಟೇಷನ್ ಆಗಿ ಒಂದು ಸತಿ ಎರಡು ಸತಿ ಹಿಂಗೆ ತಿರ್ಕೊಂಡು ತಿರ್ಕೊಂಡು ಗರ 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 ನಮ್ಮನ್ನು ತಿರ್ಗಿಸ್ಕೊಂಡು ಹೋಗ್ಬಿಡ್ತೈತಿ.
ಹ್ಞೂ
ಅದು ಹೋಗುವಾಗ ನನಗೇನೈತೆ, ಹಿಂಗೆ ಕಣ್ಣು ಮುಚ್ಕೊಂಬಿಡ್ತೀನಿ. ಯಾಕೆ ಅಂದರೆ ತಲೆ ಕಣ್ಣು ಬಿಟ್ಬಿಟ್ರೆ ನನಗೆ ಇನ್ನೂ ತಲೆ ಸುತ್ತ ಜಾಸ್ತಿ ಆಗ್ಬಿಡುತ್ತೆ.
ಹ್ಞೂ ಅಂದರೆ ಓಪನ್ ಆದಮೇಲೆ ತಿರುಗಿರೋದಕ್ಕೆ ತಲೆ ತಿರುಗುತ್ತೆ.
ಹಾಂ, ತಲೆ ತಿರುಗುತ್ತೆ.
ಹ್ಞೂ ಹ್ಞೂ
ಮತ್ತೆ ಏನಾಗುತ್ತೆ, ಅಲ್ಲಿ ನೀರಿಂದ ನಿಂತ್ಕೊಂಬಿಟ್ರೆ ನನಗೇನೈತೆ, ನೀರೇ ಮಂಜು ಮಂಜು ಆಗ್ತಾ ಇರ್ತವೆ ಕಣ್ಣು. ನನಗೆ ಕಣ್ಣೇ ಕಾಣಲ್ಲ, ಕಣ್ಣೇ ಕಾಣಲ್ಲ ಅಣ್ಣ.
ಹೌದಾ? ಓಹೋ.
ಹಾಂ, ನನಗೆ ಅಷ್ಟೊತ್ತು ನಾನು ಏನು ಮಾಡ್ತೀನಿ ಅಂದರೆ ಕಣ್ಣು ಕಾಣದಂಗೆ ಇದೇನಾಗ್ಬಿಡ್ತದೆ ಅಂದರೆ ಇಲ್ಲಿ ನೀರು ಪ್ರೆಷರ್ ಜಾಸ್ತಿ ಇರುತ್ತೆ,
ಅಂದರೆ ಮಂಜು ಮಂಜು ಆದಷ್ಟು ನಿಮ್ಗೆ ಅಲ್ಲಿ ನೀರಿಂದು ಜಾಸ್ತಿ ಇದೆ ಅಂತ ಆ ಥರ ನಿಮ್ಗೆ ಗೊತ್ತಾಗುತ್ತೆ ಅಲ್ಲಿ.
ನೀರು ನೆಲೆ ಮೇಲೆ ಇದ್ದೀನಿ ಅಂತ, ನೀರು ನೆಲೆ ಮೇಲೆ ಇದ್ದೀನಿ ಅಂತನ ಅಲ್ಲಿ ನೀರು ಹಿಂಗೆ ತೇಲಿಸ್ತಾ ಇರುತ್ತೆ.
ಹ್ಞೂ ಹ್ಞೂ ನಿಮ್ಮನ್ನು
ಹಾಂ, ನೀರು ಅಲ್ಲಿ ತೇಲಿಸ್ತಾ ಇರ್ತೈತೆ. ನನಗೇನಾಗುತ್ತೆ, ಮಣ್ಣು ಇದು ಕಣ್ಣುಗಳೇನು ಎರಡೂ ಮಂಜುಗರಿತಾ ಇರ್ತೈತೆ.
ಅಲ್ಲಿ ಜಾಸ್ತಿ ನೀರಿದೆ ಅಂತ.
ನನಗೆ ಕಣ್ಣಾಗ ಗೋಚರ, ಕಣ್ಣಾಗ ನೀರು ತುಂಬ್ಕೊಂಡಂಗೆ ಆತ ಸೂಚನೆ ಗೊತ್ತಾಗತ್ತೆ.
ಓಕೆ, ಆ ಒಂದು ಸೂಚನೆ ಗೊತ್ತಾಗುತ್ತೆ. ಹಾಂ,
ಕೆಲವು ಜನ ಏನು ಮಾಡ್ಬಿಡ್ತಾರೆ, ತೆಂಗಿನಕಾಯಲ್ಲಿ ಮತ್ತು ಉತ್ತುತ್ತಾಗ ಹೋಗಿ ಪಾಯಿಂಟ್ಗಳು ಕೊಡ್ತಾರೆ.
ಹೌದು.
ಉತ್ತದಲ್ಲೂ ನೀರಿರಲ್ಲ.
ಹ್ಞೂ
ತೆಂಗಿನಕಾಯಿ ಏನು ಮಾಡ್ತದೆ, ಒಂದು ಅಡಿಯಾಗ ಒಂದು ಪೈಪ್ ಹೋಗಿದ್ರು ಪೈಪ್ಗೂ ಅದು ಕಾಯಿ ಎದ್ದೇಳುತ್ತೆ,
ಅದು ಕ್ಲಾರಿಟಿ ಇಲ್ಲ ಅಂದರೆ ಕೆಳಗಡೆ ಯಾವುದೋ ಒಂದು ಅಂಡರ್ ಪಾಸಲ್ಲಿ ಯಾವುದೋ ಒಂದು ಪೈಪ್ ಹೋಗಿದೆ, ಆ ನೀರು ಬಂದರೂ ಅದು ತೋರಿಸುತ್ತೆ.
ಪೈಪ್ ಹೋಗ್ತಾ ಇರುತ್ತೆ, ತೋರಿಸುತ್ತೆ. ಅದೇನಾಗುತ್ತೆ, ಆಮೇಲೆ ಇನ್ನೊಂದು ಇದನ್ನು ಒಂದು ಸಂಪ್ಗಳಿರಲಿ, ಅದೇನಾಗುತ್ತೆ, ಈ ಜೈಲಿಷ್ಟು ಏನಂದ್ರೆ ಅಮ್ಮಮ್ಮ ಅಂದರೆ 500 ಅಡಿ ಕಂಡುಹಿಡಿಬೋದು,
ಹ್ಞೂ ಜಿಯಲೆಷ್ಟು ಆ ಒಂದು ಎಕ್ವಿಪ್ಮೆಂಟ್ಗಳಲ್ಲಿ
ಒಂದು 500 ಅಡಿ ಕಂಡುಹಿಡ್ಬೋದು. ಅದು ಇಂಥ ಬಂಡೆ ಇಂಥ ಕಲ್ಲರು ಅಂತಲ್ಲ ಹೇಳೋಕ್ಕಾಗಲ್ಲ ಅವ್ರ ಕೈಲಿ.
ಸೂಚನೆ ಅಷ್ಟೇ, ಏನೋ ಒಂದು.
ಸೂಚನೆಯಲ್ಲಿ ಏನೈತೆ, ಒಂದಿಷ್ಟು ನೀರಿಂದ ಅವ್ರಿಗೆ ಏನಾಗುತ್ತೆ, ಟೊಳ್ಳು ಭೂಮಿ ಒಂದು ಸ್ವಲ್ಪ ಗ್ಯಾಪ್ ಯಾವಾರ ಕಂಡ್ರೆ ಮಾತ್ರ ತೋರಿಸ್ಬೋದು.
ಹ್ಞೂ ಹ್ಞೂ
ಇದು ನಿಮಗೆ ಕಂಡಂಗೆ ನಾನು ಯಾವುದೇ ಒಂದು ವಸ್ತುನ ನಾನು ಇಟ್ಕೊಳಲ್ಲ.
ಹೌದು, ನೀವು ಬರೀ ಕೈಯಲ್ಲಿ ನಮಸ್ಕಾರ ಮಾಡ್ಕೊಂಡು ಕೂತ್ಕೊತೀರ ತಾಯಿನ.
ನನ್ನಲ್ಲೇ ಇರೋ ದೈವನ ನಾನು ಆರಾಧನೆ ಮಾಡ್ಕೊತೀನಿ. ಆ ದೈವ ಶಕ್ತಿಯನ್ನು ತಕ್ಕದ್ದು ನಾನು ಆಹ್ವಾನಿಸ್ಕೊತೀನಿ.
ಹ್ಞೂ
ಯಾಕೆಂದರೆ ಇದನ್ನು ಯಾರು ಬೇಕಾದ್ರೂ ಪರೀಕ್ಷೆ ಮಾಡಿರೋ ಅಷ್ಟೇ. ನಾನು ಈ ಹುಡುಗ ತೊಡಗೆನೂ ಬೇಕಾದ್ರೆ ಎಲ್ಲ ಚೆಕ್ ಮಾಡ್ಕೊಬೋದು.
ಹ್ಞೂ ಹ್ಞೂ
ಯಾಕೆಂದರೆ ನನ್ನಲ್ಲಿ ನಿಜವಾದ ಭೂಮಿ ಮೇಲೆ ದೇವರು ಇದೆ ಅನ್ನೋದಕ್ಕೆ ನಾನು ಸಾಬೀತು ಮಾಡ್ಬೋದು ಅಂತ.
ಸೊ ನೀವು ಯಾವುದೇ ಇಷ್ಟು ದಿವಸ ನೀವು ಕೊಟ್ಟಿರೋ ಪಾಯಿಂಟ್ ಎಲ್ಲೂ ಫೇಲ್ಯೂರ್ ಇಲ್ಲ ಅನ್ನೋದನ್ನು ನಾವು ಕೇಳಿದ್ವಿ. ನಮ್ಮ ಕಣ್ಣು ಮುಂದೆನೇ ಸಾಕಷ್ಟು ಪಾಯಿಂಟ್ಗಳು ಕೊಟ್ಟಿರೋವು, ಅವೆಲ್ಲದರಲ್ಲೂ ನೀರು ಸಿಕ್ಕಿವೆ.
ನಿಮ್ಮ ಕಣ್ಣೆದುರುಗಣ ಎಲ್ಲ ಈ ನಿಮ್ಮ ವೀಡಿಯೋದಲ್ಲಿ ನೋಡಿದ ಮೇಲೆ ಫುಲ್ಲು ಅಪಾರ್ಟ್ಮೆಂಟ್ಗಳೇ ಜಾಸ್ತಿ ನಮಗೆ.
ಅಂದರೆ ಅಪಾರ್ಟ್ಮೆಂಟ್ಗಳು ಯಾಕಂದರೆ ಜನ ಜಾಸ್ತಿ ಇರ್ತಾರೆ, ನೀರಿನ ಅವಶ್ಯಕತೆ ಜಾಸ್ತಿ ಇದೆ ಅಲ್ಲಿ.
ಲಕ್ಷಾಂತರ ಜನಕ್ಕೆ ನೀರಿಂದು ನಾನು ಬಂದ ಅಂತಲ್ಲ, ತಾಯಿ ನನಗೆ ಒಂದು ಜವಾಬ್ದಾರಿ ವಹಿಸಿದ್ಕೆ, ನಾನು ಈ ಭೂಮಿಗೆ ಬಂದಿದ್ದಕ್ಕೆ ನಾನು ಈ ಒಂದು ಕೊಡುಗೆ ಅನ್ನತಕ್ಕದ್ದು ನಿರೂಪಿಸ್ದಂಗೆ ಆತನ. ಅದು ನಿಮ್ಮ ಮುಖಾಂತರನ, ಈಗ ನಮ್ಮ Swadesh Media ಮುಖಾಂತರ ಏನೈತೆ, ಸಾಕಾರ ಜನಗಳಿಗೆ ಇವತ್ತು ಕುಟುಂಬ ನೀರು ಕುಡಿತಾವೆ
ಹ್ಞೂ ತುಂಬ ಕಡೆ ನೀರುಗಳು ಇಲ್ಲದೇ ಇರೋ ಜಾಗಗಳಲ್ಲಿ ಸುಮಾರು 20 ಬೋರ್ವೆಲ್ ಫೇಲ್ಯೂರ್ ಆಗಿರೋ ಜಾಗದಲ್ಲಿ ನೀವು ಸಕ್ಸಸ್ ಪಾಯಿಂಟ್ಗಳು ಕೊಟ್ಟಿದ್ದೀರಾ.
ಜಾಗಗಳಲ್ಲಿ. ಅದು ತಾಯಿ ಏನೈತೆ ಅಂದರೆ ಮಕ್ಕಳನ್ನ ಯಾವ ಥರ ರಕ್ಷಣೆ ಮಾಡ್ಬೇಕು ಅಂದ್ರೆ ನಿಮ್ಗೊಂದು ಒಳ್ಳೇದಾಗಬೇಕು, ನನಗೊಂದು ಒಳ್ಳೇದ್ರಲ್ಲಿ ಇಬ್ಬರು ಹೆಸರನ್ನು ಸೇರಿಸ್ಕೊಂಡು ಅಲ್ಲೇನೈತೆ ಒಂದು ಸ್ಥಾನ ಊರ್ತಲ್ಲಿ.
ಹ್ಞೂ
ಅಲ್ಲಿ ಏನಾಯ್ತು, ಈಗ ಒಂದು ಅಪಾರ್ಟ್ಮೆಂಟ್ ಒಳಗೆ ಏನಿಲ್ಲ ಅಂದರೆ ಒಂದು 2000 ಜನ ಇರ್ತಾರೆ ಅನ್ಕೊಳ್ಳೋಣ.
ತುಂಬ ಜನ ಇರ್ತಾರೆ.
ಹಾಂ, ಅಷ್ಟು ಜನ ಏನಾಯ್ತು ಆ ನೀರು ಕುಡಿತಾರೆ.
ಹೌದು, ಅದೇ ನೀರೇ ಬೇಕು ಅವ್ರಿಗೆ.
ಇಲ್ಲ ಅಂತಂದರೆ ಟ್ಯಾಂಕರ್ ನೀರು ಇವತ್ತು ಒಂದು ಮೋರಿ ಒಳಗಡೆಗೆ ಒಂದು ತರಕಾರಿ ಸೊಪ್ಪುಗಳನ್ನ ಬೆಳೀತಾರೆ, ಕಲ್ಮಿಷಿತ ಆದ ನೀರನ್ನು ಕುಡಿತಾರಣ್ಣ.
ಹೌದು ಹೌದು.
ಒಳ್ಳೆ ನೀರು ನಮ್ಮ ದೇಹಕ್ಕೆ ಸಿಗಲ್ಲ ಜನಕ್ಕೆ.
ಸೊ ಆರೋಗ್ಯ ಹಾಳಾಗುತ್ತೆ.
ಹಾಂ, ಅವ್ರು ಎಲ್ಲಿಂದ ಯಾವ್ಯಾವ ಊರ ಕಡೆಯಿಂದೆಲ್ಲ ಬಂದ್ಬಿಟ್ಟು ಅಪಾರ್ಟ್ಮೆಂಟ್ಗಳ ಜಾಗ ತಗೊಂಡು ಆ ಜಾಗದೊಳಗೆ ಇರ್ತಾರೆ.
ಹ್ಞೂ
ಅವರು ಶರೀರಕ್ಕೆ ಅನ್ನತಕ್ಕದ್ದನ್ನು ಅನಾರೋಗ್ಯನೇ ಹೆಚ್ಚು ಮಾಡ್ಕೊಂಡಾಗ ಅವ್ರಿಗೆ ಆರೋಗ್ಯ ಅನ್ನತಕ್ಕದ್ದು ಬರಲ್ಲಣ್ಣ.
ಹ್ಞೂ ಹೌದು.
ಅದಕ್ಕೋಸ್ಕರ ಏನಾಗುತ್ತೆ, ತಾಯಿ ನನಗೆ ಒಂದು ಆರಾಧನೆ, ನನಗೆ ಜವಾಬ್ದಾರಿ ವಹಿಸಿರೋದನ್ನ ಇಷ್ಟು ಜಾಗದೊಳಗೆ ಇಷ್ಟು ಅಡಿಗೆ ನೀರು ಬರುತ್ತೆ ಅನ್ನೋದು ಅದನ್ನು ಗುರುತಿಸಿ ಪತ್ತೆ ಹಚ್ಚಿ ಕೊಡೋಮಲ್ಲೇ ಅಷ್ಟು ಶಕ್ತಿ ನನಗೆ ಅಮ್ಮನ ಆಶೀರ್ವಾದನೇ ಅದು.
ಸೊ ಇದಕ್ಕೆ ಮೊದಲು ಅಮ್ಮ ಈ ಥರ ಒಂದು ಪಾಯಿಂಟ್ ತೋರ್ಸೋಕ್ಕೂ ಮೊದಲು ನೀವು ನಾರ್ಮಲ್ ಈ ಬೋರ್ವೆಲ್ ಪಾಯಿಂಟ್ಸ್ ಏನಾದರೂ ತೆಂಗಿನಕಾಯಿ ಹಿಡ್ಕೊಂಡು ಇಲ್ಲ ಬೇರೆ ಇನ್ಯಾವುದೋ ವಿಧಾನಗಳಲ್ಲಿ ಮಾಡ್ತಾಯಿದ್ರಾ ಮೊದಲು?
ಇಲ್ಲ ಅಣ್ಣ, ನಾನು ಯಾವುದೇ ತೆಂಗಿನಕಾಯಿ ನ್ಯಾಚುರಲ್ ಆಗಲಿ ನಾನು ಇವತ್ತು ಮಾಡೋಕ್ಕೋಗಲ್ಲ.
ಕೊಟ್ಟಿಲ್ಲ.
ನನಗೆ ನಂದೇ ಅನ್ನೋ ಲೆಕ್ಕಾಚಾರಕ್ಕೆ ನಾನು ಕಾಯಿ ಹಿಡ್ಕೊಂಡಾಗಲಿ, ಕಡ್ಡಿ ಹಿಡ್ಕೊಂಡಾಗಲಿ, ಮತ್ತು ಇವರು ಹಿಂಗೆ ಇವು ಲಿಂಗ ಆಗಲಿ ನಮ್ಮ ಸರ ಹಿಡ್ಕೊಂಡು ಟೆಸ್ಟ್ ಮಾಡ್ತಾರೆ, ಅವ್ರಿಗೆ ಯಾವಾಗ ಮಾಡೋಕ್ಕೋಗಲ್ಲ.
ಹ್ಞೂ ಹ್ಞೂ
ಇವತ್ತು ವಿಜ್ಞಾನ ಬೆಳೆದೈತೆ ಅಂತೀವಲ್ಲ, ಯಾಕೆ ಆ ವಿಜ್ಞಾನದ ನಾನು ಮೆಟ್ರಲ್ಲೇ ಉಪಯೋಗಿಸಲ್ಲ.
ಹೌದು.
ನಾನು ವಿಜ್ಞಾನದ ನಾನು ಮೆಟ್ರಲ್ಲೇ ಉಪಯೋಗಿಸಲ್ಲ. ನನ್ನ ಆತ್ಮದಲ್ಲಿರೋ ಶಕ್ತಿ ನಾನು ತೋರಿಸ್ಕೊಂತೀನಿ. ಆ ತಾಯಿನೇ ಇರಬೇಕಾದಾಗ ನನಗೆ ಭೂಮಾತೆ ತಾಯಿ ಗಂಗಾ ಮಾತೆ ಇರ್ಬೇಕಾಗ ನನಗೆ ಇನ್ನೊಬ್ರದ್ದು ಇನ್ನು ಈ ವಸ್ತುಗಳ ಮೇಲೆ ನನಗೇನೋ ಇದು ಮೇಲೆ.
ಆಮೇಲೆ ಇನ್ನೊಂದು, ನೀವು ಈಗ ಜಿಯೋಲಜಿಸ್ಟ್ ಆಗ್ಬೋದು ಮತ್ತು ಬೇರೆಯವರೆಲ್ಲ 1000, 1500 ಅಡಿ ಅಪ್ ಟು 2000 ಅಡಿವರೆಗೂ ತುಂಬ ಡೀಪಲ್ಲಿ ನೀರಿದೆ, ಮೇಲೆ ನೀರಿಲ್ಲ, ಬತ್ತೋಗಿದ್ದಾವೆ, ಎಲ್ಲ ಡೀಪಲ್ಲಿದ್ದಾವೆ ಅಂತ ಸಾಕಷ್ಟು ಇತ್ತೀಚೆಗೆ ರೈತರು ಕೂಡ ಸೊ 1000 ಅಡಿ ಮೇಲೇ ಯಾವುದೇ ಏರಿಯಾಗಳು ಹೋದರೂ 1000, 1500 ಅಡಿ ಬೋರ್ವೆಲ್ ಕೊರೆಸ್ತಾರೆ. ಯಾಕಂದರೆ ಅಷ್ಟು ಡೀಪಲ್ಲಿ ನೀರಿರೋದು, ಮೇಲೆ ನೀರಿಲ್ಲ ಅನ್ನೋ ಒಂದು ಕಲ್ಪನೆ ಬಂದಿದೆ ಜನಕ್ಕೆ. ಕೆಲವು ಬೋರ್ವೆಲ್ಲು ಈಗಲೂ ಮೇಲೆ ಓಡಾಡೋ ಹಳೆ ಬೋರ್ವೆಲ್ಗಳು ರನ್ನಿಂಗ್ ಇದ್ದಾವೆ. ಸೊ ನೀವು ಕೊಡೋ ಪಾಯಿಂಟ್ಸು ಆಲ್ಮೋಸ್ಟು ಸೊ ಒಂದು 800-900 ಅಡಿಯಿಂದ ಮೇಲೆ ಇರುತ್ತೆ, ಅದಕ್ಕೆ ಡೀಪ್ ಹೋಗಲ್ಲ ನೀವು. ಅಷ್ಟು ಮೇಲೆ ಪಾಯಿಂಟ್ಗಳು ತಾಯಿ ಅಷ್ಟೇ ಮೇಲೆ ಕೊಡೋದಾ, ಇಲ್ಲ ಅದಕ್ಕೂ ಡೀಪಲ್ಲಿರೋ ಪಾಯಿಂಟ್ ಕೊಡ್ತಾರಾ, ಯಾವ ಥರ ಗೋವಿಂದನ?
ಅಣ್ಣ ಅದಕ್ಕೂ ಡೀಪಾಗಿರುತ್ತೆ ಅಂದರೆ ಎಲ್ಲಿ ಅಂತಂದರೆ ಫುಲ್ಲು ಡ್ರೈ ಆಗಿರುತ್ತೆ ಅಂದ್ಕೊಂಡು ಏನು ಮಾಡ್ತಾರೆ ಅಂದರೆ ಜೈಲಿಸ್ಟ್ಗಳಿಗಾಗಲಿ ಇನ್ನೊಬ್ರಿಗೆ ಅವ್ರಿಗೆ ಅರಿವು ಆಗ್ತಿರಲ್ಲ.
ಹಾಂ
ಅವ್ರಿಗೆ ನಿಜವಾದ ಜ್ಞಾನ ಅನ್ನತಕ್ಕದ್ದು ಬೇಕು. ನಮಗೆ ಆ ಜ್ಞಾನ ಏನೈತೆ ಆ ಜ್ಞಾನ ಬೆಳೆಸ್ಕೊಂಡಾಗ ನಾವು ತಾಯಿ ಮುಖಾಂತರ ನಾನು ನೀವು ಕೇಳಿದ್ರಿ ತೆಂಗಿನಕಾಯಿಯಿಂದನ ಅಲ್ಲಿ ಕಡ್ಡಿಯಿಂದ ಇದು ಹೆಂಗೆ ಮಾಡೋದಂತ, ಅದು ಅದಲ್ಲ, ಇದು ನಮ್ಮ ಜ್ಞಾನಕ್ಕೆ ನಾನೇನೈತೆ ನನ್ನ ಶಕ್ತಿನ ತಾಯಿ ಆಹ್ವಾನ ಮಾಡ್ಕೊಂಡಾಗ ಆ ಶಕ್ತಿ ಸ್ವರೂಪಿಣಿ ಅದು ಏನಾಗುತ್ತೆ ತಾಯಿ ನಮ್ಮವ್ವ ಆ jaladigereamma ಅನ್ನತಕ್ಕದ್ದು hattilakkamma ಅನ್ನೋರು ನಮ್ಗೆ ಅದನ್ನು ಸೂಕ್ಷ್ಮ ಕೊಟ್ಕೊಂಡು ಆ ಜಾಗದಿಂದ ನನಗೆ ನೀರಿನ ಮೇಲೆ ನಾನು ಎಲ್ಲಿ ನಾನು ಪೂಜೆ ಮಾಡ್ತೀನಲ್ಲ ಅಲ್ಲಿಂದ ನೀರಿನ ಮೇಲೆ ಬರ್ತೀನಿ ನಾನು.
ಹೌದು, ಪಾಯಿಂಟ್ಗಳನ್ನ ಕಂಡುಹಿಡಿಯೋಕ್ಕೆ
ನೀರಿನ ಮೇಲೇನ ಆ ನೀರಿನ ಮೇಲೆ ಬಂದು ನೀರು ಎಲ್ಲಿ ಜಾಸ್ತಿ ಅಲ್ಲಿ ಆಳ ಇರುತ್ತೆ ಅನ್ನೋದು ನೋಡ್ತೀನಿ.
ಹ್ಞೂ
ಅಲ್ಲಿ ನಾನು ಯಾವ ಥರ ವೇಗ ತಿರುಗುತ್ತಲ್ಲ ಆ ವೇಗದೊಳಗೆ ನನಗೇನಾಗುತ್ತೆ ಅನುಭವಕ್ಕೆ ನಾನು ತಗೊತಾ ಇರ್ತೀನಿ. ಆ ಅನುಭವದಾಗ ಏನಾಗುತ್ತೆ ಮೇಲೆ ನೀರಾಗುತ್ತೆ. ಈ ಸಾಹುಕಾರಗಳು ಇನ್ನೊಬ್ಬರು ಅಂತ ನೋಡಲ್ಲ, ಈ ಯಾಕೆ ಸುಮ್ಮನೆ ಭೂಮಿ ಇದನ್ನು ಕೊರೆದು ಹಾಳು ಮಾಡಬಾರ್ದು.
ತುಂಬ ಡೀಪ್ ಕೊರೆಯೋದು ಡೇಂಜರಾ?
ಡೇಂಜರ್ ಅನ್ನೋದಕ್ಕೆ ನಾನು ಈ ಒಂದು ಗ್ವಾಡಿಗೆ ಎಷ್ಟು ಮಳೆ ಹೊಡಿಬೋದು,
ಏನೋ ಸಣ್ಣದಾಗಿ ಒಂದು 2-3 ಪಾಯಿಂಟ್ ಹೊಡೆಯೋಣ.
ಇದಕ್ಕೆ ಈ ಟೇಬಲ್ಗೆ ಎಷ್ಟು ಮಳೆ ಹೊಡಿತೀರ ನೀವು?
ತುಂಬ ಹೊಡೆದಷ್ಟು ಡ್ಯಾಮೇಜ್ ಆಗುತ್ತೆ.
ಈಗ ಒಂದು 12 mm ಇದನ್ನೇನೈತೆ ನಾವು 12 mm ಇಲ್ಲ ಅಲ್ಲಲ್ಲೇ ಅಲ್ಲೇ ಬೋಲ್ ಹಾಕ್ಕೊಂಬಂದು ಇದು ಟೀಪಾಯ್ ಅನ್ನಿಸ್ಕೊಳಲ್ಲ.
ಹೌದು.
ಈ ಭೂಮಿಯನ್ನು ತಕ್ಕದ್ದನ್ನು ನಾವು ಅಲ್ಲಲ್ಲೇ ಡ್ರಿಲ್ಲಿಂಗ್ ಮಾಡಿ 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 ಅವರೇ ಮಾಡ್ತಾರೆ. ಇಲ್ಲಿ ಮೊನ್ನೆ ಒಂದು ಹೋದ ಎಪಿಸೋಡ್ ಮಾಡಿಸಿದ್ನಲ್ಲ ಪಾಯಿಂಟ್ ಅಣ್ಣ, 20 ಬೋರು 2000 ಅಡಿ 2200 ಅಡಿ ತನಕ.
ಹ್ಞೂ ಹ್ಞೂ
ಅವ್ನು ಡ್ರಿಲ್ಲರ್ ಹೇಳ್ದ, ಈ ಅಣ್ಣ 2200 ಅಡಿ ತನಕ ನೀರು ಸಿಕ್ಕಲ್ಲ, ನೀವೇನು 750 ಅಡಿ ಹೇಳಿದ್ರಲ್ಲ, ಯಾವ ಮಕ್ಕದಾಗ ಹೇಳಿರಿ ಅಂದರು.
ಹೊಡೆದವ್ರು. ಹೌದು.
ನಾನು ನಿಮ್ಮ ಹತ್ರ ಮಾತಾಡಿದೆ, ಏನಣ್ಣ ಈ ಥರ ಆಗ್ಬಿಡ್ತು, ನನಗೆ ಫ್ಲ್ಯಾಶ್ ಆಗ್ಬಿಡ್ತು, ಸುಳ್ಳು ಹೇಳ್ತಾ ದೇವರು ನಂಗೆ ಆಗ್ಬಿಡ್ತು ಅಂದ್ಕೊಂಡು.
ಯಾಕಂದ್ರೆ ಅವ್ರು 2000 ಹೊಡೆದವ್ರು ಅವರೇ ಕಣ್ಣು ಮುಂದೆ ನೋಡಿರೋರು.
ಅದೇ ಲಾರಿನೇ ಅವರೇ ಹೊಡೆದ್ರಾರು ಹೇಳಿರಲ್ಲ, ನನಗೆ ಇದಾಗ್ಬಿಡ್ತು. ತಿರ್ಗಾ ನೋಡೋಣ ತಡಿ, ಇದನ್ನು ನೋಡೇ ಬಿಡೋಣ ಅಂತ ಬಿಟ್ಟು ತಿರ್ಗಾ ನೋಡಿದೆ, ಇಲ್ಲ ನೀನು ಪಡಿ ನೀನು ಮಾಡಿಯಪ್ಪ, ನೀನು 2000ಕ್ಕೆಲ್ಲ 750 ಅಡಿ ಲಾಸ್ಟ್ ಆಗುತ್ತಿದ್ದು ಅಂತ. 730ಕ್ಕೆ ನೀರು ಹೇಳಿದ್ದೀನಿ ನಾನು, ಅದರ ಎಪಿಸೋಡಲ್ಲಿ ಹೇಳಿದ್ದೀನಿ.
ಹೇಳಿದ್ದೀರ ಹೇಳಿದ್ದೀರ.
ಅಷ್ಟೇನೇನೈತೆ ಅದ್ರ ಮೇಲೆ ಒಂದು ಅಡಿ ಕೊರ್ದಕ್ಕಾಗಲ್ಲ ಅಣ್ಣ, ಒಂದು ಅಡಿ ಇಳಿಸಿಲ್ಲ, ನೀರು ಮ್ಯಾಲಿಂದ ಹೋಗ್ತಾಯಿತ್ತು ಅದು.
ಹ್ಞೂ ಹೌದು.
ಏರ್ ಪ್ರೆಷರ್ ಅಷ್ಟು ಮಟ್ಟಿಗೆ ನೀರು ಹೋಗಿದೆ. ಇದನ್ನು ಯಾವ ರೀತಿ ನಾನು ಗುರುತಿಸ್ತೀವಿ ಅನ್ನೋದು ನಾನಲ್ಲ, ಅದನ್ನು ಅಮ್ಮ ಗುರುತಿಸಿದ್ದು.
ಹ್ಞೂ
ಇವತ್ತು ಅಂಥ ಅಪಾರ್ಟ್ಮೆಂಟ್ಗಳಿಗೆ ಮತ್ತು ಇನ್ನೊಂದು ಕಲ್ಪತರ ಅಪಾರ್ಟ್ಮೆಂಟಲ್ಲಿ ಅದು ಚಕ್ಚಂದ್ರನೇನ ಅದರಲ್ಲೂ ನೀವು ಒಂದು borvel point ತೋರಿಸ್ದೆ, ಎರಡು ಕೊರೆಸಿದ್ರು ಅವರು, ಅದರಲ್ಲೂ ಎಲ್ಲರೂ ಸಖತ್ ನೀರು, ಅದು ಎಲ್ಲ ಹಂಗೆ ಸಕ್ಸಸ್ ಕೊಟ್ಟೈತಣ್ಣ.
ಹ್ಞೂ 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 ಹೌದು
ಈ ಡೀಪ್ ನಾನು ಏನು ಕೊಡ್ಸಲ್ಲ ಅಂದರೆ ಡ್ರಿಲ್ಲರ್ಗೂ ದುಡ್ಡು ಜಾಸ್ತಿ ಆಗುತ್ತೆ, ಬಿಟ್ಟರೆ ಕೊರ್ಸನ್ಗೂ ಏನೈತೆ ದುಡ್ಡು ಜಾಸ್ತಿ ಆಗುತ್ತೆ.
ಹೌದು ಹೌದು.
ಇಲ್ಲಿ ಕೊರೆಸ್ತಾ ಇರ್ತೀವಲ್ಲ, ನಮಗೇನು ಇಲ್ಲಿ ಲಾಸ್ ನಮ್ದು ಆಗುತ್ತೆ ಬಿಟ್ಟರೆ ಅವ್ರು ಏನಿದ್ರೆ ಹೊಡಿತಾ ಇರ್ತಾರೆ ಎಷ್ಟು ಬೇಕಾದರೂ. ನೀನು 1000 ಅಡಿ ಹೊಡ್ಸ್ಕೊಂತೀಯ, 2000 ಅಡಿ ಹೊಡ್ಸ್ಕೊಂತೀಯ, ಹೊಡಿಸ್ಕ, ಬಿಲ್ ಆಗುತ್ತೆ.
ಚಾರ್ಜ್ ಆಗುತ್ತೆ, ಚಾರ್ಜ್ ಬಿಲ್ ಆಗುತ್ತೆ.
ಅದರಲ್ಲಿ ನಮ್ಗೆ ಏನಾಗಬೇಕು ಅಂದರೆ ನಾವು ಈ ಜಾಗ ಏನೈತೆ, ಈ ಜಾಗ ವಿಸ್ತೀರ್ಣ ನಾವು ಏನೈತೆ ನೋಡ್ಕೊಬೇಕು.
ಹ್ಞೂ
ಇಲ್ಲಿ ಈಗ ಇದು ಒಂದು ಏನಾಗುತ್ತೆ ಅಣ್ಣ, ಹಿಂಗೆ ನೀರು ಹೋಗ್ತಾ ಇರುತ್ತೆ.
ಹ್ಞೂ
ನೀರು ಬ್ಯಾಸಿನಾಗ ಬಂದಾಗ ಏನಾಗುತ್ತೆ, ಇಲ್ಲಿರೋ ನೀರು ಮಳೆಗಾಲದಲ್ಲಿ ಇಲ್ಲಿರುತ್ತೆ, ಈ ಗಡ್ಡೆಯಿಂದ ಈ ಗಡ್ಡೆಗೆ, ಇದು ಸೆಂಟ್ರು.
ಹ್ಞೂ ಹ್ಞೂ ಹೌದು.
ಈ ಮಳೆಗಾಲದಾಗ ಬ್ಯಾಸಿನಾಗ ಇಲ್ಲಿ ನೀರು ಇರ್ತೈತಲ್ಲ, ಹಾಂ ಎಡ್ಜಿರುತ್ತೆ.
ಒಂದು ಎಡ್ಜಲ್ಲಿ ಇರ್ತದೆ.
ಇಲ್ಲಿ ಪಾಯಿಂಟ್ ಆಗತ್ತಾಗ ಮಳೆಗಾಲದಾಗ ಓಡ್ತಾ ಇರುತ್ತೆ, ಓಡ್ತಾ ಓಡ್ತಾ ಬ್ಯಾಸಿನಾಗ ನೀರು ಇಲ್ಲಿ ಬತ್ತಾ ಇರುತ್ತೆ.
ಹಾಂ
ನಾವು ಯಾವತ್ತು ಏನೈತೆ ಸೆಂಟ್ರಿ ಕರೆಕ್ಟಾಗಿ ಬೋರ್ ಪಾಯಿಂಟ್ ಕೊಡ್ಬೇಕು.
ಹಾಂ ಹಾಂ
ಅದು ಬ್ಯಾಸಿಗೆ ಆಗಲಿ ಮಳೆಗಾಲ ನಿಲ್ದಲ್ಲ ಅದು.
ಹಾಂ ಮಳೆ. ಹೌದು, ಸೆಂಟ್ರಲ್ಲಿ ಯಾವುದೋ ಸಣ್ಣದಾಗಾದರೂ ಹರಿತದೆ ಅಲ್ಲಿ.
ಕೆಲವು ಜನ ಬುದ್ಧಿವಂತರು, ಅತಿ ಬುದ್ಧಿವಂತರಣ, ಇಲ್ಲಿ ಬೋರ್ ಐತಿ, ಯಾವುದೋ ಒಂದು ನೀರು ಓಡ್ತಾ ಐತೆ ಬೋರ್ ಆಲ್ರೆಡಿ, ಆ ಬೋರಿನ ಯಾರನ್ನೇ ಹಿಡ್ಕಂತಾರೆ ಹಿಂಗೆ,
ಹ್ಞೂ ಹೌದು. ಅದೇ ಕಾಲುವೆ ಹುಡುಕ್ತಾರೆ,
ಅದೇ ನ್ಯಾರಕ್ಕೆ ಹಿಡ್ಕೊಂಡು ಹೊಡ್ಕೊಳಕ್ಕೆ ಹೋಗ್ತಾರೆ. ಅದು ದಡ್ತನ ಅನ್ನೋದು.
ಸಿಗಲ್ಲ ಅದು.
ನೀರು ಯಾವತ್ತು ಕೆಳಗಡೆ ಭೂಮಿ ಒಂದೇ ಲೆವೆಲ್ ಐತೆ ಅಂತ ತಿಳ್ಕೊಂಬಾರ್ದು, ಹಿಂಗೆ ಬಂಡಿ ಹಿಂಗೆ ಹೋಗ್ತಾ ಇರುತ್ತೆ ಹಾವು ಹೋದಂಗೆ.
ಹಾಂ ಹೌದು.
ಅವಳು ಈ ಹಾವು ಹೆಂಗೆ ಹೋಗುತ್ತಲ್ಲ ಭೂಮಿ ಮೇಲೆ, ಅದೇ ಥರ ನೀರು ಕೆಳಗೆ ಹೋಗುತ್ತಣ್ಣ, ಹಾವಿನ ಥರನೇ ಹೋಗುತ್ತೆ ಅದು.
ಹಾವಿನ ಥರ ಓದ್ತಾ ಇರ್ತದೆ.
ಅದಕ್ಕೆ ಏನೈತೆ ಜ್ಞಾನ ಬೇಕು.
ಹ್ಞೂ
ಆ ಜ್ಞಾನನ ತಕ್ಕದ್ದೇನೇನೈತೆ ಅದನ್ನು ನಾವು ಅತಿ ಹೆಚ್ಚಾಗಿ ನಾವು ಸಂಪಾದನೆ ಮಾಡ್ಕೊಂಡ ಮಾತ್ರ ಅದನ್ನು ಅಷ್ಟು ಗುರುತಿಸ್ಬೋದಣ್ಣ. ಇಲ್ಲ ಅಂತಂದ್ರೆ ಸಾಮಾನ್ಯದನ ಕೈಲಿ ಆಗಲ್ಲ, ನನ್ನ ಕೈಲೂ ಆಗಲ್ಲ ಅದು. ಯಾಕೆಂದರೆ ಆ ತಾಯಿ ನಮಗೆ ಜ್ಞಾನ ಬೇಕು, ಆ ಜ್ಞಾನ ಶಕ್ತಿನ ತಕ್ಕದ್ದು ನಮಗೆ ಮೇನ್ ಇಂಪಾರ್ಟೆಂಟು.
ಹ್ಞೂ
ಅಷ್ಟರಲ್ಲಿ ನಾವು ಏನೈತೆ ನೀರನ್ನ ನಾವು ಗುರುತಿಸಿ ಅಲ್ಲಿ ಆ ಜಾಗದಾಗ ನಿಂತ್ಕೊಳಕ್ಕೆ 1 ಅವರ್ ಹೊಟ್ಟೆ ನನಗೆ ತೊಳಸ್ತೈತಿ.
ಅಂದರೆ ಅದು ಒಳಗಡೆಯಿಂದ ಏನಾದರೂ ಎನರ್ಜಿ ನಿಮ್ಗೆ ಕನೆಕ್ಟ್ ಆಗೋದಾ, ಯಾವ ಥರ ಅದು?
ಇಲ್ಲ ಅಣ್ಣ, ಇದು ನನ್ನ ದೇಹಕ್ಕೆ ಏನತಕ್ಕದ್ದು ಆಹ್ವಾನ ಆಗುತ್ತಲ್ಲ, ಆ ಶಕ್ತಿ ನನ್ನ ಆತ್ಮದಲ್ಲಿ ಇರುತ್ತಲ್ಲ, ಮತ್ತು ನನ್ನ ಶರೀರಕ್ಕೆ ಇದಾಗುತ್ತಲ್ಲ.
ಆಹ್ವಾನ ಆದಾಗ. ಹಾಂ. ಹಾಂ.
ಅಲ್ಲಿ ಅವರಿದ್ದಾಗ ಅದು ರೊಟೇಷನ್ ಆಗಿದ್ದಕ್ಕೂ ನನ್ನಲ್ಲಿ ಅದು ಬಿಟ್ಟು ಹೋದಾಗ ಆಗೋದಕ್ಕೂ ನನಗೆ ಪ್ರತಿಕ್ರಿಯೆ ನನ್ನ ನೋವು ಜಾಸ್ತಿ ಆಗುತ್ತೆ.
ಸೊ ಒಂದೇನೋ ಒಂದಲ್ಲಿ ತೊಂದರೆ ನಿಮ್ಗೆ, ಅಂದರೆ ಆರೋಗ್ಯದಲ್ಲಿ ಸ್ವಲ್ಪ ಅಲ್ಲಿ ಏರುಪೇರು ಆಗುತ್ತೆ.
ಏರುಪೇರಾಗುತ್ತೆ. ಮತ್ತು ಈಗ ನಾವು ಈ ಭೂಮಿ ಒಳಗದ ಇಷ್ಟಡಿ ಆಳದಾಗದ ನೀರನ್ನ ನಾವು ಕಣ್ಣು ಮುಚ್ಕೊಂಡು ಇದೇ ಥರ ಕಲ್ಲು ಐತಣ್ಣ.
ಹಾಂ, ಅದು ಹೆಂಗೆ ಹೇಳ್ತೀರಾ ನೀವು? ತಾಯಿ ಹೇಳಿ ತೋರಿಸ್ತಾರಲ್ಲ, ನಿಮಗೆ ನೋಡೋಕ್ಕೆ ಸಾಧ್ಯನಾ, ಯಾವ ಥರ ಅದು?
ಇಲ್ಲ ಅಣ್ಣ, ಅದು ನಾವೇನಾಯ್ತು ಈ ಹಿಂಗೆ ಕಣ್ಣು ಮುಚ್ಕೊಂಡು ನಿಂತ್ಕೊಂತೀನಲ್ಲ, ಆ ಜಾಗದೊಳಗೆ ನಿಂತ್ಕೊಂಡಾಗ ನನಗೆ ಹೋಗ್ತಾ ಹೋಗ್ತಾ ಇರುತ್ತೆ, ನಾನು ಹಿಂಗೆ ಶೇಕ್ ಆಗ್ತಲೇ ಇರುತ್ತೆ ನನಗೆ.
ಹ್ಞೂ ಹ್ಞೂ
ನೋಡಿ, ಅದು ನೀರಿಂದು ನಾನೇನು ಕುರ್ತ್ಕೊಂಡ ಅಲ್ಲೇ ಇಲ್ಲೇ ನನಗೆ ಶೇಕ್ ಆಗ್ತಾ ಇರುತ್ತೆ. ಅದು ಒಂದು ಇಲ್ಲಿಗಲ್ಲೇ ವೈಟು 120, 130, ಒಂದು 80 ಅಡಿಗೆ ಒಂದೊಂದಾಗ ವೈಟ್ ಬರುತ್ತೆ, ಬಿಳೆ ಕಲ್ಲು ಬರ್ತಾ ಇರುತ್ತೆ, ಚಪ್ಪಟಿ ಕಲ್ಲು ಬರುತ್ತಲ್ಲ ಆ ಥರ ಕಲ್ಲೈತೆ ಅಂತ ತೋರಿಸ್ತೈತೆ.
ಹ್ಞೂ ಹೌದು. ಹ್ಞೂ
ಅದನ್ನು ನನಗೆ ಜ್ಞಾನ ಕೊಟ್ಕೊಂಡು ಹೋಗ್ತಾ ಇರುತ್ತೆ. ಆ ಜ್ಞಾನ ರೂಪ ಕಾಣುತ್ತಣ್ಣ.
ಆ ಕಲ್ಲಿಂದು ರೂಪ ಕಾಣುತ್ತಾ ನಿಮಗೆ? ಹಾಂ.
ಮತ್ತು ಕೆಳಗಡೆಗೆ ಅದ್ರ ಕೆಳಗಡೆಗೆ ಹೋಗ್ತಾ ಹೋಗ್ತಾ ಏನಾಗುತ್ತೆ, ಸ್ವಲ್ಪ ಒಂದು ಪರೆ ಬರುತ್ತೆ.
ಹ್ಞೂ
ಈಗ ನಾವೇನು ಕುಂತಿದ್ದೀವಿ ಅಷ್ಟು ಒಂದು 5 ಅಡಿ ಮಾತ್ರ.
ಹಾಂ.
ಆ ಪರೆ ಬಂದಾಗ ಏನಾಗುತ್ತೆ, ಅದು ಪೂರ ಅದು ಬರೆ ಅದು ಏನಿರುತ್ತಲ್ಲ ಬ್ಲ್ಯಾಕು, ಆ ಬ್ಲ್ಯಾಕೇ ಇರಲ್ಲ.
ಹ್ಞೂ
ಆ ಬ್ಲ್ಯಾಕ್ ಏನಾಗುತ್ತೆ, ಅದು ಒಂದು 5 ಅಡಿಗೆ ಅಲ್ಲಿ ಕ್ಲಿಯರ್ ಆಗಿ ಬರುತ್ತೆ.
ಚಿಕ್ಕದಾಗಿರುತ್ತೆ,
ಹಾಂ, ತಿರ್ಗಿ ಅಲ್ಲಿಗೆಲ್ಲ ಇನ್ನೊಂದು ಥರ ಬಂಡೆ ಬರುತ್ತೆ,
ಅಂದರೆ ಚೇಂಜಸ್ ಕಾಣಿಸ್ತಾ ಇರ್ತದೆ ನಿಮಗೆ.
ಚೇಂಜಸ್ ಕಾಣುತ್ತಣ್ಣ. ಅದೆಷ್ಟೇ ಬಂಡೆ ಕವರೇಜ್ ಮಾಡಿರಲಿ, ಅಷ್ಟೇ ಬಂಡೆ ಅಂದ್ರೆ ತಿರ್ಗಿ ಅಷ್ಟೇ ಅಡಿ ಕೆಳಗೆ ನೀರೈತೆ ಅಂತೆಲ್ಲ ತೋರಿಸ್ತೈತೆ.
ಸೊ ಆ ನೀರು ಇಷ್ಟಿಷ್ಟೇ ಇಂಚು, ಈ ಕಾಲುವೆ ಇಷ್ಟು ಇಂಚು ಬರ್ತದೆ ನೀರು ಅಂತೆಲ್ಲ ಹೇಳ್ತೀರ ನೀವು.
ಹ್ಞೂ
ಈ ಇಷ್ಟು ಅಡಿನಲ್ಲಿ ಕೇಸಿಂಗ್ ಕೂತ್ಕೊಳ್ಳುತ್ತೆ ಅಂತ ಒಂದು ಅಂದಾಜು.
ಹ್ಞೂ
ಆ ಇಂಚು ನೀರು ಅಂದರೆ ಆ ಬರೋ ಫೋರ್ಸನ್ನು ನೋಡಿ ಇಷ್ಟು ಇಂಚು ಅಂತ ಮೆಜರ್ಮೆಂಟ್ ಯಾವ ಥರ ನೀವು ಅದನ್ನು ಪತ್ತೆ?
ಅಣ್ಣ, ಅದು ಈಗ ಒಂದು ಕ್ಯಾಮ್ರಾ ಬಿಡಿಸ್ತೀರ, ಈಗ ನಮ್ಮದೇ ಇಲ್ಲ ನಿಮ್ಮದೇ ಅದೇ ಒಂದು ಕ್ಯಾಮ್ರಾ ಬಿಡಿಸ್ತೀವಿ.
ಹ್ಞೂ ಹೌದು
ಈ ಕ್ಯಾಮ್ರಾ ಬಿಡಿಸ್ದಾಗ ಏನಾಗುತ್ತೆ, ನೀರು ಪ್ರೆಷರು ಈ ಹೊಡಿತಾ ಇರುತ್ತೆ ಪ್ರೋಸ್.
ಹೌದು.
ಆ ಒಂದೊಂದು ಇದು ಗ್ಯಾಪ್ಗಳಲ್ಲಿ ಏನಾಗುತ್ತೆ, ನೀರು ಹೊಡಿತಾ ಇರುತ್ತಲ್ಲ, ಒಂದೊಂದು ಗ್ಯಾಪು ಇಷ್ಟಿರುತ್ತೆ, ಒಂದೊಂದು ಇಷ್ಟಾಗ್ಲ ಇರುತ್ತೆ, ಒಂದೊಂದು ಇಷ್ಟಾಗ್ಲನೂ ಇರುತ್ತೆ. ಆ ಗ್ಯಾಪಲ್ಲಿ ಏನಾಗುತ್ತೆ, ನೀರು ಇಷ್ಟು ದಪ್ಪ ಬರ್ತಲೇ ಇರುತ್ತೆ ಒಂದು ಪೈಪ್ನಲ್ಲಿ ಬಂದಂಗೆ.
ಹ್ಞೂ
ಅದೆಲ್ಲ ಏನಾಗುತ್ತೆ, ಅದು ಈ ಮೋಟ್ರಿಗೆ ಸಾಕಾಗಲ್ಲ.
ಹ್ಞೂ
ಈ ಒಂದೊಂದು 3 ಗ್ಯಾಪ್ ಯಾವಾಗ ಬೀಳುತ್ತಲ್ಲ, ಆ 3 ಗ್ಯಾಪು ಒಂದೇ ಸತಿ ನೀರು ಶೇಖರಣೆ ಆಗುತ್ತಲ್ಲ, ಮೋಟ್ರ್ ಏನಂತೆ ಬರ ಬರ್ನ ಎಳೆದು ಬಿಸಾಕ್ತಾ ಇರುತ್ತೆ.
ಹ್ಞೂ
ಆವಾಗ ಎಷ್ಟು ಒಂದು 2.5 ಇಂಚ್ ನೀರು ಆಚೆಗೆ ಬರುತ್ತಣ್ಣ. 2.5 ಇಂಚ್ ನೀರು ಆಚೆಗೆ ಬಂದಾಗ ಏನಾಗುತ್ತೆ, ಅದು ನೀರು ಇಲ್ಲಿ ಮ್ಯಾಲೆ ಒಂದು ಬೀಳ್ತಾ ಇರುತ್ತಲ್ಲ, ಅದು ಕಮ್ಮಿ ಆಗಿ ಹೋಗುತ್ತೆ.
ಓಕೆ.
ಅದಕ್ಕೆ ಯಾಕೆ ಅಂದರೆ ನೀರು ಅಲ್ಲಿಗೆಲ್ಲ ಲೋಡ್ ಎಳೀತಾ ಇರುತ್ತೆ, ಲೋಡ್ ಖಾಲಿ ಆಗುತ್ತೆ. ಆ 3 ಎಲ್ಲ ಬೀಳುತ್ತಲ್ಲ ಇವ್ರು, ನೀವು 24 ಗಂಟೆ ಓಡಿಸಿದ್ರೆ ನೀರು ಕಮ್ಮಿ ಆಗಲ್ಲ.
ಅಂದರೆ ಒಂದೇ ಒಂದು ಸೊ ಒಂದು ಕಾಲುವೆನ ಇಟ್ಕೊಂಡು ಬೋರ್ ಇಟ್ಕೋಬಾರ್ದು. ಅದೇ ಕಾಲುವೆ ಜೊತೆಯಲ್ಲಿ ಇನ್ನೂ ಒಂದು 3-4 ಲಿಂಕ್ಗಳು ಮಾಡಿ ಆಮೇಲೆ ಅಲ್ಲಿ ಬೋರ್ ಹೊಡೆದಾಗ ನೀರು ಯಾವುದೋ ಒಂದು ಕಾಲುವೆಯಲ್ಲಿ ಸಾಕಾಗಿಲ್ಲ ಅಂದರೂ ಇನ್ನೊಂದು ಕಾಲುವೆ ನೀರು ಜಾಯಿನ್ ಆಗೋದಾಗ.
ನಾನು ಸೆಂಟ್ರ್ ಮಾಡ್ಕೊತೀನಿ ಅಣ್ಣ.
ಹಾಂ,
ಯಾಕೆಂದರೆ 3 ಗ್ಯಾಪ್ ಕೂಡೋದು ಒಂದು ಸರ್ಕಲ್ ಮಾಡ್ಕೊತೀನಿ ನಾನು.
ಹೌದು, ಸರ್ಕಲ್ ಮಾಡ್ತೀರಾ.
ನಿಮಗೆ ತೋರಿಸಿದ್ದೀನಿ ಅದು.
ಹೌದು
ಈ ಕಡೆಯಿಂದ ಬಂದ್ರೆ ಅದು ನೀರು, ಈ ಕಡೆಯಿಂದ ಬಂದ್ರೆ ನೀರು, ಇತ್ಲಿಂದ ಬರ್ತಾರ ನೀರು, ಮೂರು ಏನೈತೆ ಅಲ್ಲಿ ಸೆಂಟ್ರ್ ಕಟ್ಟಾಗಬೇಕು.
ಹೌದು ಹೌದು.
ಡ್ರಿಲ್ಲಿಂಗ್ ಮಾಡಿರಿ. ಆ ಪಾಯಿಂಟ್ ಯಾವತ್ತು ಯಾವುದೇ ಬ್ಯಾಸಿಗೂ ನಾನು ಕೊಡಲ್ಲ. ಯಾಕೆಂದರೆ ಇವತ್ತು ನಾನು ಯಾವುದೇ ಒಂದು borvel point ಮಾಡಿಸಿದ್ರೆ 5 ವರ್ಷ ವಾರಂಟಿ ಹೇಳ್ತೀನಿ. ಅಪಾರ್ಟ್ಮೆಂಟಲ್ಲಿ ಕೇಳಿರೋ 5 ಜನ ಅವ್ರ ಇಂಜಿನಿಯರು, ಹಾಂ ಎಷ್ಟು ದಿನ ಓಡ್ಬೋದು, ಎಷ್ಟು ದಿನ ಗ್ಯಾರಂಟಿ ಅಂತಾನೆ.
ಕೇಳಿದ್ರೆ ಎಷ್ಟು ದಿವಸ ಓಡ್ಬೋದು ಅಂತ.
5 ವರ್ಷ ನಾನು ಇದು ಓಲ್ ಗ್ಯಾರಂಟಿ ಇಲ್ಲ, ನೀರಿನ ಗ್ಯಾರಂಟಿ ನಾನು ಹೇಳ್ತೀನಿ.
ಹ್ಞೂ ಹ್ಞೂ
ಯಾಕೆಂದರೆ ನೀರು ಅಲ್ಲಿ ಇರೋದು ದೇವ್ರದ್ದು, ಅದು ನಂದಲ್ಲ ಅದು ಪಾಯಿಂಟು.
ಹ್ಞೂ ಹ್ಞೂ
ಧೈರ್ಯವಾಗಿ ಹೇಳ್ತೀನಿ, 5 ವರ್ಷ 10 ವರ್ಷ ಇನ್ನೂ ಚೆನ್ನಾಗಿ ಓಡ್ತಲೇ ಅವ್ರಿ.
ಹ್ಞೂ.
ಎಷ್ಟೋ ನನಗೆ ಲೆಕ್ಕಕ್ಕೆಲ್ಲ ಎಲ್ಲೆಲ್ಲಿ ಯಾವ್ಯಾವ ಊರಾಗ ಮಾಡಿದ್ದೀನಿ, ಯಾವ್ಯಾವ ಜಿಲ್ಲೆಗೆ ಮಾಡಿದ್ದೀನಿ ಅಂತಣ್ಣ.
ಸೊ ಆಲ್ ಓವರ್ ಕರ್ನಾಟಕ ಕೆಲವರು ನಾವು ನೋಡಿದಂಗೆ ಆ ಒಂದೊಂದು ಏರಿಯಾಗಳಲ್ಲಿ ಸಕ್ಸಸ್ ಮಾಡಿಕೊಡ್ತಾರೆ.
ಹ್ಞೂ
ತೆಂಗಿನಕಾಯಿ ಹಿಡ್ಕೊಂಡು ಆ ಏರಿಯಾದಲ್ಲಿ ಒಂದು 20-30 ಕಿಲೋಮೀಟ್ರು ಅವರ ಆ ಏರಿಯಾದಲ್ಲಿ ಅವ್ರಿಗೆ ಅದು ಸೆಟ್ಟಾಗಿರುತ್ತೋ ಏನೋ ಗೊತ್ತಿಲ್ಲ, ಆ ಏರಿಯಾದಲ್ಲಿ ಅವರು ತೆಂಗಿನಕಾಯಿ ಹಿಡ್ಕೊಂಡು ಸಕ್ಸಸ್ಸೇ ಕೊಡ್ತಾರೆ.
ಹ್ಞೂ
ಅವ್ರನ್ನ ನಾವು ಬೇರೆ ಯಾವುದೋ ಒಂದು ಊರಿಗೆ ಕರ್ಕೊಂಡೋಗಿ ಸೊ ಅಲ್ಲಿ ಪಾಯಿಂಟ್ಗಳು ಮಾಡಿದಾಗ ಅಲ್ಲಿ ಕೆಲವು ಫೇಲ್ಯೂರ್ಗಳನ್ನ ನೋಡಿದ್ದೀವಿ ನಾವು. ಕೆಲವು ವ್ಯಕ್ತಿಗಳಿಗೆ ಆ ಜಾಗ ಸೆಟ್ಟಾಗಿರುತ್ತಾ ಅಂತ ನಮ್ಮ ಒಂದು ಅಂದಾಜು, ಇಲ್ಲ ಬೇರೆ ಕಡೆ ಹೋದಾಗ ಕನ್ಫ್ಯೂಸ್ ಆಗುತ್ತಾ ಅಂತ. ಬಟ್ ನೀವು ಎಲ್ಲ ಕಡೆನೂ ಕರೆಕ್ಟಾಗೇ ಕೊಟ್ಟಿದ್ದೀರ.
ಅಣ್ಣ, ಇದು ಏನಾಗುತ್ತೆ ಅಂದರೆ ಈ ನಮ್ಮೂರಾಗ ಏನಾಗುತ್ತೆ, ಒಂದು ನಾನು ನಿಮ್ಮ ಬಗ್ಗೆ ನಾನು ಇಲ್ಲಿ ನಿಮ್ಮ ವಾತಾವರಣದಲ್ಲಿ ನಿಮ್ಮನ್ನು ಒಂದು ಇಲ್ಲೇ ಒಂದು 10 ಜನ ನಾನು ನೋಡಿರ್ತೀನಿ.
ಹ್ಞೂ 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 ಹೌದು.
ಇಲ್ಲ ನಮ್ಮೂರು ಅಂದ್ಕೊಂಡು ಈ ಜನನೆಲ್ಲ ನಾನು ನೋಡಿರ್ತೀನಿ.
ಹ್ಞೂ
ನಾನೇನೈತೆ ಬಂದ್ಬಿಟ್ಟಿಲ್ಲೇನೆ ಇವನು ನಿಮ್ಮ ಹಣೆ ಬರನೇ ಎಷ್ಟು, ಇವನು ಜ್ಯೋತಿಷ್ಯನೇ ಎಷ್ಟು ಅಂತ ಹೇಳ್ಬೋದು.
ಹ್ಞೂ
ಅದೇ ಬೇರೆ ನೂರನ್ನು ಜ್ಯೋತಿಷ್ಯ ಹೇಳೋಕ್ಕಾಗಲ್ಲ,
ಆಗಲ್ಲ. ಹಾಂ, ಪರಿಚಯದ ಮೇಲೆ, ಮುಖದ ಪರಿಚಯದ ಮೇಲೆ ನಾವು ಮಾತಾಡೋಕ್ಕೆ
ಮುಖದ ಪರಿಚಯದ ಮೇಲೆ ಹೇಳ್ಬೋದು. ಇಲ್ಲಿ ಈ ದಾರಿ ಈ ಜಮೀನೊಳಗೆ ಇಷ್ಟು ಬೌಂಡ್ರಿ ಒಳಗೆ ಇಲ್ಲಿ ಏನೇನು ಆಗುತ್ತೆ, ಎಷ್ಟಡಿ ನೀರು ಬರುತ್ತೆ ಅಂತ ನಾವು ಗುರುತಿಸ್ಬೋದು ಅಂದಾಜು ಮೇಲೆ.
ಅಂದಾಜು ಮೇಲೆ.
ಅಲ್ಲಿ ಸ್ವಲ್ಪ ಜನ ಅವ್ರ ಜೊತೆ ಓಡಾಡಿರ್ತಾರಲ್ಲ, ಅದ್ರ ಮೇಲೆ ಏನೈತೆ ಅದನ್ನು ಗುರ್ತಿಟ್ಕೊಂಡು ಪತ್ತೆ ಹಚ್ಚಿ ಒಂದು ಅಂದಾಜು ಮೇಲೆ ಹೇಳ್ತಾರೆ.
ಹೌದು.
ಆಮೇಲೆ ಏನಾದ್ರು ನೀರು ಸಿಕ್ಕಲ್ಲ ನಿಮ್ಮ ಹಣೆ ಬರ ಅನ್ನೋದು,
ಸೊ ಮಿಸ್ ಆಗ್ತವೆ ಕೆಲವೊಂದು. ನಾವೇ ನೋಡಿರೋ ಪಾಯಿಂಟ್ಗಳು ಬೋರ್ವೆಲ್ಗಳಲ್ಲಿ ಒಂದು ವಾರ ಇಲ್ಲ 3-4 ದಿನ ಫುಲ್ಲು ಲೋಡಾಗಿ 3 ಇಂಚು 4 ಇಂಚು ನೀರು ಎತ್ತಾಕಿ ಆಮೇಲೆ ಖಾಲಿ ಆಗಿರೋವಿದ್ದಾವೆ.
ಅದನ್ನು ನಿಮ್ಮ ಹಣೆ ಬರ, ಅದನ್ನು ಯಾಕೋ ದೇವ್ರು ನಿಮ್ಗೆ ಒಲಿಲಿಲ್ಲ. ನನಗೆ ಖಾಲಿ ಅನ್ನೋದನ್ನು ಈ ಅಮ್ಮ ಒಂದು ತೀರ್ಪು ಕೊಡುತ್ತೆ.
ಹಾಂ,
ಅಮ್ಮ ತೀರ್ಪು ಕೊಟ್ಟ ಮೇಲೆ ಅಷ್ಟು ಅಡಿ ತನಕ ಹೊಡಿಬೇಕು.
ಹ್ಞೂ
ಈ ಕೆಲವು ಜನ ಏನು ಮಾಡ್ಬಿಡ್ತಾರೆ, ನಮ್ಮ ಏರಿಯಾದಾಗ ಇಷ್ಟು ನೀರು ಇಷ್ಟು ಅಡಿ ಆಳ ಹೋಗೋದೇ ಇಲ್ಲ ಅಂತಾರೆ.
ಡಿಸೈಡ್ ಮಾಡ್ಕೊತಾರೆ.
ಅವರೇ ಡಿಸೈಡ್ ಮಾಡ್ಕೊತಾರೆ. ಆ ಡಿಸೈಡ್ ಮಾಡ್ಕೊಂಡು ನಾವು ಇರ್ತೀವಿ ತಾನೇ ಬೋರ್ ಹತ್ರ, ಅದು ಅಲ್ಲಿಂದ ತನಕ ಕಾಯ್ಬೇಕು, ವೆಯ್ಟ್ ಮಾಡಬೇಕು.
ಹ್ಞೂ
ಅದೇನಾಗುತ್ತೆ ಅಂದರೆ ಅಮ್ಮ ಹೇಳಿರ್ತೈತೆ ಅಷ್ಟು ಅಡಿಗೆ ನೀರು ಅಲ್ಲಿ ಆ ಪಾಯಿಂಟಲ್ಲಿ ಯಾವತ್ತೂ ಮಿಸ್ ಆಗಲ್ಲ.
ಹ್ಞೂ ಹ್ಞೂ
ಪಾಯಿಂಟಾಗೆ ಯಾವುದೇ ಕಾರಣಕ್ಕೂ ನೀರು ಮಿಸ್ಸೇ ಆಗಲ್ಲ ಅಂಥದ್ದು ಅದನ್ನು ಪರಿಶೀಲನೆ ಮಾಡಿ. ಇದು ಮೈಸೂರು ಕಡೆ ಹೋಗ್ಬಿಟ್ರೆ ಬ್ಲ್ಯಾಕ್ ಸ್ಟೋನು ಪೂರ್ತಿ ಕೃಷ್ಣಶಿಲೆ ಥರ ಕಲ್ಲು, ಅದ್ರಲ್ಲಿ ನೀರು ತೆಗಿಬೇಕು ಅಂದ್ರೆ ಭಾಳ ಕಷ್ಟ ಐತಿ.
ಕಪ್ಪು ಕಲ್ಲು. ಹೌದಾ?
ಓ ನೀರು ಕಮ್ಮಿನೇ ಅಂದರೆ ಕಮ್ಮಿನೇ.
ಪಾಯಿಂಟ್ಗಳು ಕಮ್ಮಿ ಅದರಲ್ಲಿ.
ಆ ಕೃಷ್ಣಶಿಲೆ ಒಳಗೆ ನೀರು ಅಂದರೆ ನೀರನ್ನ ಅದು ಎಳ್ಕೊಳಲ್ಲ, ಅದು
ಹಾಂ, ಹಾಂ.
ಅದು ನೀರನ್ನ ಎಳ್ಕೊಳಲ್ಲ. ಇದೇ ವೈಟ್ ಸ್ಟೋನ್ ಇರುತ್ತೆ ನೋಡಿ, ಆ ನೀರನ್ನ ಎಳ್ಕೊಳತ್ತೆ.
ಹ್ಞೂ.
ಕಲ್ಲು ನೀರು ಕುಡಿತಾ ಅಂತಾರೆ, ಕಲ್ಲು ನೀರನ್ನ ಅದ್ರೊಳಗಡೆ ಹೊಟ್ಟೆ ಒಳಗೆ ಇಟ್ಕೊಂಡಿರುತ್ತೆ, ಸ್ಟೋರೇಜ್ ಮಾಡ್ಕೊಳತ್ತೆ ಕಲ್ಲು.
ಸ್ಟೋರೇಜ್ ಮಾಡ್ಕೊಂತದೆ. ಈಗ ಮಣ್ಣಲ್ಲಿ ಹೆಂಗೆ ತ್ಯಾವ ಇದ್ದಾಗ ಅಲ್ಲಿ ಅದರಲ್ಲಿ ನೀರಿನ ಅಂಶ ಇರುತ್ತೆ, ಆ ಥರ. ಹಾಂ.
ಈಗ ನಾವು ಒಂದು ಮರದ ಒಂದು ಎಲೆನಾಲಿ ಒಂದು ಸೊಪ್ಪನಾಲಿ ಕಿತ್ತಂಬಿಟ್ಟು ಹಿಂಗೆ ಒಸೆಗೆ ಬಿಟ್ರೆ ರಸ ಬರುತ್ತೆ.
ಸ್ವಲ್ಪನಾದರೂ ಒಂದು ತೊಟ್ಟಾದರೂ ರಸ ಬರುತ್ತೆ, ಅಂದರೆ ನೀರಿನ ಅಂಶ ಐತೆ ಅಂತ.
ಹಾಂ, ನೀರು ಈ ಕಲ್ಲೊಳಗೆ ನೀರು ಶೇಖರಣೆ ಆಗಿರ್ತೈತಿ.
ಹ್ಞೂ ಹ್ಞೂ.
ಆಮೇಲೆ ಈ ಬ್ಲ್ಯಾಕ್ ಸ್ಟೋನಲ್ಲಿ ಯಾವುದೇ ಕಾರಣಕ್ಕೂ ನೀವು ಒಂದು ಚಮ್ನಷ್ಟು ನೀರಿರಲ್ಲ.
ಕಪ್ಪು ಕಲ್ಲಲ್ಲಿ.
ಫುಲ್ಲು ಎಲ್ಲ ಪೂರ ಕಪ್ಪು, ಪೂರ ಏನೈತೆ ಗಟ್ಟಿ ಜಾಸ್ತಿ, ಕಬ್ಬಣಕ್ಕನ್ನ ಸ್ಟ್ರಾಂಗ್ ಅದು.
ಓಕೆ. ಹಾಂ ಹಾಂ.
ಅಷ್ಟೇ ತೂಕನೂ ಇರುತ್ತೆ, ಅಷ್ಟೇ ಗಟ್ಟಿ ಮುಟ್ಟಾಗಿರುತ್ತೆ ಅದು.
ಹ್ಞೂ
ಅದಕ್ಕೋಸ್ಕರ ಅದನ್ನು ದೇವ್ರ ಶಿಲೆಗಳಿಗೆ, ವಿಗ್ರಹಗಳಿಗೆ ಅದನ್ನು ಕೆತ್ತನೆಗೆ ಯೂಸ್ ಮಾಡ್ತಾರೆ. ಬಿಟ್ಟರೆ ಈ ವೈಟ್ ಸ್ಟೋನಲ್ಲೆಲ್ಲ ಬರೋಲ್ಲ.
ಹ್ಞೂ ಹ್ಞೂ
ವೈಟ್ ಸ್ಟೋನ್ ಏನಾದ್ರೂ ಅದು ನೀರು ಟೊಳ್ಳಿರುತ್ತೆ ಅದು.
ಹ್ಞೂ.
ನಮ್ಮ ಶರೀರದಲ್ಲಿ ಯಾವ ಥರ ನೀರು ಉತ್ಪತ್ತಿ ಆಗುತ್ತೋ ಅದೇ ಥರ ಶರೀರದಲ್ಲಿ ನೀರು ಉತ್ಪತ್ತಿ ಆಗುತ್ತಣ್ಣ.
ಸೂಪರ್.
ಅದನ್ನು ನಾವು ಏನು ಗುರ್ತಿಸ್ತೀನಿ ಅಂದರೆ, ಈ ಬ್ಲ್ಯಾಕ್ ಇರೋ ತನಕ ನೀರು ಆಳ ಹೋಗ್ಬೇಕಾಗತ್ತೆ, ಅಂಥ ಜಾಗ ನೀರು ಕೊಡಲ್ಲ ನಾನು,
ಕಪ್ಪು ಕಲ್ಲಿದ್ದರೆ ಕೊಡಲ್ಲ.
ಕೊಡಲ್ಲ.
ಕಾಣಿಸುತ್ತಾ ನಿಮ್ಗೆ ಗೊತ್ತಾಗುತ್ತಾ ಇದು ಕಪ್ಪು ಕಲ್ಲು ಅಂತ?
ಹಾಂ, ಗೊತ್ತಾಗತ್ತಣ್ಣ, ಕಪ್ಪು ಕಲ್ಲು ಇದೆ ಇಲ್ಲೈತೆ ಅನ್ನೋದು ಗೊತ್ತಾಗುತ್ತೆ.
ಹಾಂ. ಹ್ಞೂ
ಮತ್ತು ನನಗೇನೈತೆ ಅಂದರೆ, ಈ ಕೆಲವು ಜನ ಕೇಳ್ಬೋದು ಇದನ್ನೆಲ್ಲ ನೋಡಿ, ಇದೆಲ್ಲ ಗೊತ್ತಾದ್ಮೇಲೆ ನಿಧಿ ತೆಗಿಬೋದಲ್ವ, ನಿಮಗೆ ನಿಧಿ ಸಿಗುತ್ತೆ ಅಲ್ವಾ, ಭೂಮಿ ಒಳಗೆ ಇಂಥದ್ದೆಲ್ಲ ಕಾಣುತ್ತಲ್ಲ, ನನಗೇನು
ಹ್ಞೂ. ನೀರು ಕಾಣಿಸ್ತಾ ಇದೆ, ನಿಧಿನೂ ಕಾಣಿಸ್ಬೇಕಂತ.
ನಿಧಿನ ಕಾಣಿಸ್ತಾ ಇದೆ ನನಗೇನು ಇದು.
ಹ್ಞೂ.
ಯಾಕೆಂದರೆ ವೀಕ್ಷಕರಿಗೂ ಮತ್ತು ಇನ್ನೊಬ್ಬರು ಈ ನಮ್ಮ ಮೀಡಿಯಾಗಳನ್ನೆಲ್ಲ ಕೆದಕ್ತಾ ಇರ್ತಾರಣ್ಣ.
ಹೌದು ಹೌದು.
ಈ ಇವನು ಇಷ್ಟೆಲ್ಲ ಇದನ್ನು ಹೇಳ್ತಾನಲ್ಲ ಮಾಹಿತಿಗಳನ್ನ, ನಿಧಿ ಯಾಕಂಡು ಇವನು ಸಾವುಕಾರ ಆಗಬಾರ್ದು, ಈಗ ಅಲ್ಲಿ ಸತ್ತೋಗಿರೋದು ಇಲ್ಲಿ ಮುಚ್ಚಿಕೊಂಡು ಹೋಗಿರೋ ಇಲ್ಲಿರೋವೆಲ್ಲ ಯಾಕೆ ಗುರ್ತಿಸ್ಬಾರ್ದು? ನನಗೆ ಎಷ್ಟು ಸೀಮಿತವಾಗಿ ನನ್ನ ಜ್ಞಾನಕ್ಕೆ ನಾನು ವಿದ್ಯೆ ತಗೊಂಡಿರ್ತೀನೋ ಆ ವಿದ್ಯೆ ಮಾತ್ರ ನಾನು ಹೇಳ್ಬೋದು.
ಹ್ಞೂ.
ಸಮಾಜದ ಏನೈತೆ ಓದ್ಕೊಂಡ್ಬಿಟ್ಟು ನಾನು ಹೋಗಿ ಗಣಿತದ ನಾನು ಓದೋಕ್ಕಾಗಲ್ಲ.
ಆ ಥರ ಏನು ಕಲ್ತಿರ್ತಾರೋ ಅದು ಮಾಡ್ಬೋದು, ಒಂದಿರಬೇಕು.
ನನಗೇನೋ ತಾಯಿ ನನಗೆ ಶಕ್ತಿಯನ್ನು ತಕ್ಕದ್ದು ನಾನು ಏನಾಯ್ತೋ ಆ ಶಕ್ತಿ ನಾನೇನಾಯ್ತೋ ನಾನು ಗಂಗೆಯನ್ನು ತಕ್ಕದ್ದು ಒಂದು ಸಮಾಜಕ್ಕೆ, ಒಂದು ರೈತರಿಗೆ, ಎಂಥ ಕಷ್ಟಗಿರೋರಿಗೆ ಇದನ್ನು ನನ್ನ ದಾರಿ, ಇದು ನನ್ನ ಜ್ಞಾನಕ್ಕೆ ನಾನು ತಗೊಂಡಿದ್ದೀನಿ.
ಹಾಂ. ಓಕೆ.
ನನ್ನ ಜ್ಞಾನ ಇದನ್ನು ಬಿಟ್ಬಿಟ್ಟು ನನಗೆ ಅದನ್ನು ನೋಡ್ಬೋದು, ನಿಧಿ ತೆಗಿಬೋದು, ಇನ್ನೊಂದು RP ತಗೊಂಬೋದು, ಅವಕ್ಕೆಲ್ಲ ನಾನು ತಲೆ
ಬೈ ಚಾನ್ಸ್ ಯಾವುದೋ ಒಂದು ಪಾಯಿಂಟ್, ಯಾವುದೋ ಒಂದು ಜಮೀನಲ್ಲೋ ಇನ್ನೊಂದು ಜಾಗದಲ್ಲೋ ನೀವು ನೀರಿನ ಹುಡುಕ್ಬೇಕಾದ್ರೆ ಪಾಯಿಂಟಲ್ಲಿ ಹೋಗ್ಬೇಕಾದ್ರೆ ನೀವು ಭೂಮಿನ ನೀವು ಅಂದರೆ ಸ್ಕ್ಯಾನ್ ಮಾಡೋ ಥರ ನೀವು ನಿಮ್ಮಲ್ಲಿ ಆಹ್ವಾನ ಆಗಿ ಏನೋ ಒಂದು ಮಾಡ್ತಾ ಇರ್ತೀರ. ಆ ಟೈಮಲ್ಲಿ ಅಕಸ್ಮಾತ್ ಅಚಾನಕ್ಕಾಗಿ ಬೇರೆ ಥರದ್ದು ಏನಾನ ವಸ್ತುಗಳು
ಅದು ನನಗೂ ಗೋಚರ ಕೊಡಲ್ಲ, ನಾನು ಕೊಡಲ್ಲ, ಅದ್ರ ಮೇಲೆ ಕರ್ಕೊಂಡು ಹೋದ್ರೂ ಕೊಡಲ್ಲ ನನಗೆ.
ಕೊಡಲ್ಲ, ಇದ್ದರೂ ಕೊಡಲ್ಲ.
ಮತ್ತು ಇನ್ನೊಂದು, ಈ ದೈವಶಕ್ತಿನ ತಕ್ಕದ್ದು ಒಂದು ಜಾಗದಲ್ಲಿ ಇದನ್ನು ನೀವು ಹೇಳಿದ ಪ್ರಶ್ನೆ ಭಾಳ ಇಷ್ಟ ನನಗೆ ಇದಾಯಿತು.
ಹ್ಞೂ
ಯಾಕೆಂದರೆ ನಾನು ಒಂದು ಜಾಗದಲ್ಲಿ ನಾನು ಪಾಯಿಂಟ್ ಮಾಡೋಕೆ ಹೋಗಿದ್ದೆ.
ಹ್ಞೂ
ಆ ಜಾಗದೊಳಗೆ ದೇವಾಲಯ ಏನೈತೆ, ಆಗಿನ ಕಾಲ ರಾಜರ ಕಾಲದ ದೇವಾಲಯ ಮುಚ್ಕೊಂಡು ಹೋಗ್ಬಿಟ್ಟೈತಿ.
ದೇವಾಲಯ. ಹಾಂ.
ಅಣ್ಣ ನನಗೇನೈತೆ, ಒಂದು 10 ಜನ ಹಾಕ್ಕೊಂಡು ನನ್ನ ಎಳ್ದಂಗೆ ಆಗ್ತಾವೆ, ಕಾಲುಗಳು ಬಿದ್ದು ಹೋಗ್ತೈತೆ. ಒಂದು ಹೆಜ್ಜೆ ಹಿಂಗೆ ಎತ್ತಿಕ್ಕಾಗ್ತಾಯಿಲ್ಲ ನನ್ನ ಕೈಲಿ.
ಓಕೆ, ಇದ್ರ ಬಗ್ಗೆ ನೆಕ್ಸ್ಟ್ ಮಾತಾಡೋಣವಾ ನಾವು?
ಹಾಂ, ನೆಕ್ಸ್ಟ್ ಮಾತಾಡೋಣ.
ಯಾಕಂದರೆ ಇದು ಭೂಮಿಯಲ್ಲಿ ದೇವಸ್ಥಾನ ಸಿಕ್ಕಿರೋದು ನಿಮ್ಮ ಕಣ್ಣಿಗೆ
ದೇವಸ್ಥಾನ ಸಿಕ್ಕಿರೋದು ಅದು ಇವತ್ತು ಐತಿ, ಇವತ್ತು ದೇವಸ್ಥಾನ ಐತಣ್ಣ.
ಆಯಿತಾ? ಸೊ ಅದ್ರ ಬಗ್ಗೆ ನೆಕ್ಸ್ಟ್ ನಮ್ಮ ವೀಕ್ಷಕರಿಗೆ ಫುಲ್ಲಾಗಿ ಡೀಟೇಲ್ ಕೊಡೋಣ.
ಆಮೇಲೆ ಅಲ್ಲಿ ಹಿಡ್ದಪ್ಪ ಮಕ್ಕಳ ಸಿಕ್ಕಿರೋದು ಐತಿ.
ಹೌದಾ?
ಹ್ಞೂ
ಸೊ ಅದ್ರ ಬಗ್ಗೆ ನೆಕ್ಸ್ಟ್ ಮಾತಾಡೋಣ. ಈಗ ಬೋರ್ವೆಲ್ಗಳ ಬಗ್ಗೆ ಸೊ ನಾವು ಆಲ್ಮೋಸ್ಟ್ ಎಷ್ಟು ಹೇಳಿದ್ರೂ ಕಡಿಮೆ, ಬಟ್ ನಿಮ್ಮಲ್ಲಿ ಏನೈತೆ, ಯಾವ ಥರ ನೀವು ನೋಡ್ತೀರೋ ಆ ವಿಚಾರನ ನಾನು ತೋರಿಸಿದ್ದೀನಿ.
ಹ್ಞೂ ಹ್ಞೂ
ಯಾಕಂದರೆ ಅದು ನಾವು ಕೆಲವೊಂದು ಫೇಲ್ಯೂರ್ ಆಗಿರೋ ಜಾಗಗಳಲ್ಲೇ ನಿಮ್ಮನ್ನು ಕರ್ಕೊಂಡೋಗಿ ಅಲ್ಲಿ ಸಕ್ಸಸ್ ಪಾಯಿಂಟ್ ನೀವು ಕೊಟ್ಟಿದ್ದೀರಾ, ಅದು ಮೇಲೇ ಕೊಟ್ಟಿದ್ದೀರಾ. ಸೊ ಅಲ್ಲಿ ರಿಗ್ಗೋನೇ ನಿಮ್ಗೆ ಫೋನ್ ಮಾಡಿದ್ದ ಅವತ್ತು ನಾನು ಇದ್ದೆ ಜೊತೆಯಲ್ಲಿ.
ಹೌದಣ್ಣ, ಹೌದಣ್ಣ.
ಸರ್, ನಾವಿಲ್ಲಿ 2000 ಅಡಿ 2200 ಅಡಿ ಗಂಟೆ ಹೊಡೆದಿದ್ದೀವಿ, ನಿಮಗೆ ತಲೆ ಕೆಟ್ಟಿದೆಯಾ, ಹೆಂಗೆ ನೀವು ಕೊಡ್ತೀರಾ ಪಾಯಿಂಟು ಅಂದರೆ ಅವರು ಹೇಳಿದರು, ಯಾವ ಥರ ನೀವು ಅದು ಹೆಂಗೆ ನೀವು ಕೊಡ್ತೀರಾ?
ನೀನು 2200 ಅಡಿಯಿಂದ ನಾನು 20 ಪಾಯಿಂಟ್ ಹೊಡೆದಿದ್ದೀನಿಲ್ಲ.
ನಿಮಗೂ ಅದು ಅಲ್ಲಿ ಯಾಕೋ ಅನುಮಾನ ಬಂತು ನಿಮ್ಗೆ ಅವಾಗ ಅವನ ಪ್ರಶ್ನೆ ಆಗಿ, ಸೊ ಏನಾಯಿತು ನಮಗೆ ಅಂತ.
ನಾನು ಅನುಮಾನ ಅನ್ನೋದಕ್ಕಿಂತ ನಾನೇ ಸುಳ್ಳು ಬಂದ್ಬಿಡ್ತಾ ಇಲ್ಲಿ ನನಗೆ, ಇದೇನಪ್ಪ ಹಿಂಗೆ ತಪ್ಪೇನಾರು ಕೊಟ್ಬಿಟ್ಟು ನನಗೆ ನಾನೇ ತಿರ್ಗಾ ಯೋಚನೆ ಮಾಡಿದೆ.
ತಿರುಗಿ ನೀವು ಪ್ರಶ್ನೆ ಹಾಕಿದ್ಮೇಲೆ ಇಲ್ಲ ಐತೆ ಅಂತ ತಾಯಿ ನಿಮಗೆ ಸೂಚನೆ ಕೊಟ್ಟರು ಅಂತ ಹೇಳಿದ್ರಿ.
ಹಾಂ, ಸೂಕ್ಷ್ಮ ಕೊಟ್ಮೇಲೆ ಅವಾಗ ಮುಂದುವರೀರಿ ಅಂತಂದೆ.
ಸೊ ಅವತ್ತು ನೆಕ್ಸ್ಟ್ ಡೇನೇ ಅವರು ಬೋರ್ವೆಲ್, ಅವತ್ತು ನಾವು ಅಲ್ಲಿದ್ದಾಗ ಬೋರ್ವೆಲ್ ಹಾಕಿದ್ದಿದ್ರೆ ನಾವು ರೆಗ್ಯುಲರ್ ಲೈವಲ್ಲಿ ಶೂಟಿಂಗ್ ಮಾಡ್ಬೋದಾಗಿತ್ತು.
ಇದು ರೈತ್ರದಾದರೆ ಅಣ್ಣ, ನಾವು ಬೋರ್ನ ಅಲ್ಲಿ ನಿಲ್ಲಿಸ್ಕೊಂಬಿಟ್ಟು ಆಗಲೇ ನಾನು ಡ್ರಿಲ್ಲಿಂಗ್ ಮಾಡ್ಬೋದು.
ಹಾಂ ಹಾಂ,
ಇದು ಏನಂದರೆ ಅಪಾರ್ಟ್ಮೆಂಟ್ಗಳಿಗೆ ಅಂದರೆ ಒಬ್ಬರಿಂದ ಒಬ್ಬರು ಮೇಲೆ ಇರೋದವರು, ಅವ್ರಿಗೆ ಅಪ್ರೂವಲ್ ಆಗಿ ಅವ್ರಿಗೆ ಪರ್ಮಿಷನ್ ಲೆಟ್ರ್ಗಳು ತಗೊಂಬಂದು ಅವ್ರ ಪರ್ಮಿಷನ್ ಕೊಟ್ಮೇಲೆ ಡ್ರಿಲ್ಲರ್ ಆಗ್ಬೇಕು.
ಬರಬೇಕಂದ್ರೆ ಬೋರ್ವೆಲ್ಲು ಒಂದು ಪರ್ಮಿಷನ್ ಬೇಕಾಗ್ತದೆ. ಸೊ ಹಂಗಾಗಿ ಲೇಟ್ ಆಯಿತು. ಹಾಗಾಗಿ ನಾನು ಅವತ್ತು ಒರಿಜಿನಲ್ ಎಷ್ಟು ಫೋರ್ಸ್ ಬಂತು ಅಂತ ಹಿಡ್ದಕ್ಕಾಗಿಲ್ಲ. ಬಟ್ ಯಾರೋ ಒಬ್ಬರು ಅಲ್ಲಿ ಮೊಬೈಲಲ್ಲಿ ಶೂಟಿಂಗ್ ಮಾಡಿದ್ದನ್ನು ನಾನು ಕಲೆಕ್ಟ್ ಮಾಡಿ ಆಮೇಲೆ ಆ ವಿಡಿಯೋನ ಶೇರ್ ಮಾಡಿದ್ದು. ಬಟ್ ಅದಕ್ಕಿಂತ ಫೋರ್ಸಾಗಿ ನೀರು ಅಲ್ಲಿ ಹೋಗಿದೆ. ಬಟ್ ಆ ವಿಡಿಯೋಗಳು ನನಗೆ ಸಿಕ್ಕಿಲ್ಲ, ಅವ್ರು ಯಾಕಂದರೆ ಶೂಟಿಂಗ್ ಮಾಡಿರಲಿಲ್ಲ ಆ ಟೈಮ್ನಲ್ಲಿ. ಸೊ ಅದೊಂದು ವಿಚಾರ ಬಾಬಣ್ಣವ್ರು ಮಾಡಿದರು.
ಬಾಬಣ್ಣ ಮಾಡಿದ್ದು ಅವರೇ ಬೋರು, ಪಾಪ ಅವರು ಕಳ್ಕೊಂಬಿಟ್ಟಿದ್ರಣ್ಣ ದುಡ್ಡು ಭಾಳ ಕಳ್ಕೊಂಬಿಟ್ಟು ಅವರು ತಿರುಗಿ ಲಾಸ್ಟೇ ನನ್ನ ಗುರ್ತಿಸಿರು.
ಸೊ ನೀವು ಇವತ್ತು ಅವರು ಯಾವುದೇ ಒಂದು ಬೋರ್ವೆಲ್ ಅಪಾರ್ಟ್ಮೆಂಟ್ ಎಲ್ಲೇ ಹೋದರೂ ನಿಮ್ಮನ್ನೇ ಫಸ್ಟು ಎಷ್ಟೇ ಲೇಟ್ ಆದರೂ ಕರೆಸ್ತಾರೆ, ಪಾಯಿಂಟ್ಗೋಸ್ಕರ ಕರೆಸ್ತಾರೆ.
ಲಾರಿ ಎರಡೆರಡು ದಿನ ಆಲ್ಟ್ ಮಾಡ್ತಾರಣ್ಣ. ಅಲ್ಲಿ ನೋಡ್ತಾರೆ, ನಾವು ಇವ್ರು ಕೊಟೇಶನ್ ಕೊಟ್ಟಿರ್ತಾರೆ ಅಪಾರ್ಟ್ಮೆಂಟು.
ಹ್ಞೂ
ಅಲ್ಲಿ ಏನಾಗುತ್ತೆ, CC ಕ್ಯಾಮ್ರಾದಲ್ಲಿ ಪಾಯಿಂಟ್ ಯಾರೋ ಹೋದ್ರು ನಮ್ಮನ್ನು ನೋಡ್ತಾರೆ ಅಲ್ಲಿ.
ಹ್ಞೂ ಹ್ಞೂ
ಅವ್ರು ಏನು ಮಾಡ್ಬಿಡ್ತಾರೆ, ಏ ಇಲ್ಲ ಅವರು ಯಾರೋ ಬಿಳಿ ತಲೆಯಲ್ಲಿ ಬರ್ತಿದ್ರಲ್ಲ ಅವರು, ಅವ್ರನ್ನ ಕರೆಸ್ರಿ ಅಂತಾರೆ.
ಅವರೇ ಅಂದರೆ ನಿಮ್ಮನ್ನೇ ಗುರ್ತಿ ಅವರೇ ಬೇಕು ಅಂತ ಕರೆಸ್ತಾವ್ರೆ.
ಅಪಾರ್ಟ್ಮೆಂಟಲ್ಲೂ ನಮ್ಮನ್ನೇ ಅವ್ರನ್ನ ಕರೆಸ್ತಾರೆ.
ಹ್ಞೂ.
ಇಲ್ಲ ಇವತ್ತು ಆಲ್ಟಿಂಗ್ ಆಗಲಿ ಲಾರಿದು ಏನೈತೆ ಚಾರ್ಜ್ ನಾವು ಕೊಡ್ತೀವಿ ಅಂತಾರೆ.
ಸೊ ಅಂದರೆ ನೀವು ಗುರ್ತಿಸ್ಕೊಂಡಿದ್ದೀರಾ, ಬೇರೆಯವ್ರ ಪಾಯಿಂಟ್ಗಳನ್ನ ಅವರೇ ಹೋಗ್ತಾ ಇಲ್ಲ.
ಹ್ಞೂ, ಅಲ್ಲಿ ಅವರು ವಿದೇಶದಾಗ ಅವ್ರಣ್ಣ, ನಾವಿಲ್ಲಿ ಕರ್ನಾಟಕದ ಬೆಂಗಳೂರಾಗಿದ್ದೀವಿ.
ಹಾಂ ಹಾಂ. ಸೊ CC ಕ್ಯಾಮ್ರಾಗಳಲ್ಲಿ ಅದನ್ನು ಚೆಕ್ ಮಾಡಿ ನಿಮ್ಮನ್ನು ಗುರ್ತಿಡಿತಾರೆ.
ಹಾಂ, ಅವರು ಏನೈತೆ ಆ ಸ್ಪಾಟ್ ಒಳಗೆ ಅವರು ಹಣ, ಅವರು ಒಂದೊಂದು ದಾಖಲೆ ಕೇಳ್ತಾರೆ, ಇಷ್ಟಡಿಗೆ ಇಷ್ಟು ಇಷ್ಟಡಿ ಅಂತ ಬಿಲ್ಲಿಂಗ್ ನಾವು ಹಂಗೆ ಕೊಟೇಶನ್ ಕೊಡ್ಬೇಕು.
ಹಾಂ,
ಅಷ್ಟೇ ಕೊಟೇಶನ್ನಲ್ಲಿ ಬಿಲ್ಲಿಂಗ್ ನೀವು ನೋಡಿದ್ರಲ್ಲ, ಅದೇ ಥರ ನಾವು ಕೊಟೇಶನ್ ಕೊಟ್ಟು ಆಮೇಲೆ ಇಂಜಿನಿಯರ್ಗಳು ಅವ್ರಿಗೆಲ್ಲ ನಾವು ಏನೈತೆ ಅವರು ಏನು ಇದನ್ನು ಎಷ್ಟು ವರ್ಷ ನೀರು ಇರ್ತೈತಿ, ಇದರಲ್ಲಿ ಎಷ್ಟು ವರ್ಷಕ್ಕೆ ನೀರಿಲ್ಲ ಡ್ರೈ ಆಗ್ಬೋದು ಅಂತ ಎಲ್ಲ ಕೇಳ್ತಾರೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಪ್ರತಿಯೊಂದಕ್ಕೂ ನಾವು ಆನ್ಸರ್ ಮಾಡಬೇಕು.
ಸೂಪರ್.
ಅಷ್ಟು ಆನ್ಸರ್ ಮಾಡ್ದಲ್ಲಿ ಆ ಪಾಯಿಂಟ್ಗೆ ಒಂದು ವ್ಯಾಲ್ಯೂ.
ಸೊ ವೀಕ್ಷಕರೇ, ಯಾಕಂದರೆ ಬೆಂಗಳೂರಲ್ಲಿ ನಾವು ನೋಡ್ದಂಗೆ ಬೇಸಿಗೆಗಳು ತುಂಬ ಜನ ಏರಿಯಾಗಳಲ್ಲಿ ನೀರುಗಳಿಲ್ದಿರತ್ತವೆ. ಕಾವೇರಿ ನೀರು ಕೂಡ ಕಮ್ಮಿ ಆಗಿತ್ತು ಲಾಸ್ಟ್ ವರ್ಷ. ಸೊ ಆ ಟೈಮ್ನಲ್ಲಿ ಎಷ್ಟು ಒದ್ದಾಟ ಮಾಡಿದ್ದಾರೆ ನೀರಿಗೋಸ್ಕರ ಅಂತ. ಬಟ್ ಗೋವಿಂದಣ್ಣವರು ಅಪಾರ್ಟ್ಮೆಂಟ್ಗಳಲ್ಲಿ ತುಂಬ ದುಡ್ಡುಗಳು ಖರ್ಚು ಮಾಡಿ, ಸೊ ಅಲ್ಲಿ ಯಾವುದೋ ಊರುಗಳಿಂದ ಬಂದು ವಾಸ ಆಗಿರೋ ಜನಗಳಿಗೆ ಸರಿಯಾದ ನೀರುಗಳಿಲ್ಲದೆ ಇರೋ ಒಂದು ಪರಿಸ್ಥಿತಿ, ಬೋರ್ವೆಲ್ಗಳು ಫೇಲ್ಯೂರ್ಗಳಾಗಿರೋವು, ಟ್ಯಾಂಕರ್ಗಳಲ್ಲಿ ನೀರುಗಳು ಹೊಡೆದು ಎಷ್ಟೋ ಅಪಾರ್ಟ್ಮೆಂಟ್ಗಳು ಇವತ್ತು ರನ್ನಿಂಗ್ ಇದ್ದಾವೆ. ಸೊ ಅಂಥ ಜಾಗಗಳಲ್ಲಿ ಸಕ್ಸಸ್ ಬೋರ್ವೆಲ್ ಪಾಯಿಂಟ್ಗಳು ಕೊಟ್ಟು ಸೊ ಇವತ್ತು ಅವರೇ ಗುರ್ತಿಡಿಯೋ ಥರ ಮಾಡ್ಕೊಂಡಿದ್ದಾರೆ. ಸೊ ಅದೊಂದು ಖುಷಿ ಪಡಬೇಕು. ಸೊ ನೆಕ್ಸ್ಟು ಇವರು ಒಂದು ದೇವಸ್ಥಾನ ನೋಡಿದ್ದಾರೆ. ಯಾವುದೋ ಒಂದು ಪಾಯಿಂಟ್ ಬೇರೆ ಯಾವುದೋ ಒಂದು ಜಾಗ ನೋಡೋಕ್ಕೆ ಹೋದಾಗ ಅಲ್ಲಿ ದೇವಸ್ಥಾನ ಅವ್ರಿಗೆ ಭೂಮಿ ಒಳಗಡೆ ಮುಚ್ಚೋಗಿರೋದು, ಕಣ್ಣಿಗೆ ಮೇಲೆ ಕಾಣಲ್ಲ, ಒಳಗಡೆ ಭೂಮಿ ಒಳಗಡೆ ದೇವಸ್ಥಾನ ಇದೆ ಅಂತ ಪತ್ತೆ ಮಾಡಿದ್ದಾರೆ.
ಆ ದೇವರೇ ನಾನು ಒಳಗಡೆ ಬಿಟ್ಕೊಂಡ್ರಲ್ಲಣ್ಣ.
ಸೊ ಆ ವಿಚಾರನ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾವು ಮಾತಾಡ್ತೀವಿ. ಫುಲ್ ಡೀಟೇಲಾಗಿ ನನಗೊಂದು ಸ್ವಲ್ಪ ಫೋನಲ್ಲಿ ಮಾತಾಡಿದರು, ಹಾಗಾಗಿ ನಾನು ಅದ್ರ ಬಗ್ಗೆ ಸ್ವಲ್ಪ ಆಸಕ್ತಿ ಇದೆ, ಸ್ವಲ್ಪ ಟೈಮ್ ಜಾಸ್ತಿ ಇರೋದ್ರಿಂದ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡ್ತೀನಿ. ಮಿಸ್ ಮಾಡದೆ ಎಪಿಸೋಡ್ ನೋಡಿ. ನಮಸ್ಕಾರ.
ನಮಸ್ತೆ.